ವಿಶೇಷಚೇತನರ ಕೌಟುಂಬಿಕ ಜೀವನದ ಅನುಭವ,
ಶಿಕ್ಷಣ, ಉದ್ಯೋಗ, ಸ್ವಾವಲಂಬನೆ, ಸಾಧನೆಯ ವಿಚಾರ ವಿನಿಮಯ,
ಸಮುದಾಯ ಮತ್ತು ಸರ್ಕಾರದಲ್ಲಿರುವ ಪುನರ್ವಸತಿ ಅವಕಾಶಗಳನ್ನು ಬಳಸಿಕೊಂಡು
ಸಾಮರಸ್ಯ ಸಹಬಾಳ್ವೆಯೊಂದಿಗೆ ಬದುಕನ್ನು ಹಸನಾಗಿಸಿಕೊಂಡು
ಇತರರಿಗೆ ದಾರಿದೀಪವಾಗುವ ಕಾರ್ಯಕ್ರಮವೇ
ದಿವ್ಯಾಂಗ ದೀಪ್ತಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ. ಪ್ರೀತಿಯ Janadhwani ಕೇಳುಗರಿಗೆ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳತಿ ನೀಲಾವತಿ Saragur. ಕೇಳುಗರೆ, ದಿವ್ಯಾಂಗ ದೀಪ್ತಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ವಿಶೇಷಚೇತನ ಮಗುವಿನ ಪೋಷಕರ ಅನುಭವ ಕುರಿತು ನಮ್ಮ ಜೊತೆ ಮಾತನಾಡಲಿದ್ದಾರೆ ಸರಗೂರು ತಾಲೂಕಿನ ಚಾಮಲಾಪುರ ಗ್ರಾಮದ ಶ್ರೀಮತಿ ಸೌಮ್ಯರವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ವಿಶೇಷಚೇತನ ಮಗುವಿನ ಪೋಷಕರ ಅನುಭವ ಕುರಿತು ಒಂದಿಷ್ಟು ವಿಚಾರಗಳನ್ನ ತಿಳಿಯೋಣ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ತೆ ಮೇಡಮ್.
ನಮಸ್ತೆ ಮೇಡಮ್.
ಮೇಡಮ್, ಮೊದಲಿಗೆ ನಿಮ್ಮ ಪರಿಚಯವನ್ನ ಮಾಡಿ.
ನನ್ನ ಹೆಸರು ಸೌಮ್ಯ ಅಂತ. ನಾನು H D Kote ತಾಲೂಕು ಬೂದ್ನೂರಿಂದ ಚಾಮಲಾಪುರ ಗ್ರಾಮಕ್ಕೆ ಮದುವೆ ಆಗಿದ್ದೀನಿ. ನನಗೆ ಇಪ್ಪತ್ತು ವಯಸ್ಸಿಗೆ ಮದುವೆ ಆಗಿದ್ದು. ನನಗೆ ಎರಡು ಮಕ್ಕಳಿದ್ದಾರೆ ಈಗ, ಒಂದು ಹೆಣ್ಮಗು, ಒಂದು ಗಂಡು ಮಗು. ನಮ್ಮ ಯಜಮಾನರು ವ್ಯವಸಾಯ ಮಾಡ್ತಿದ್ದಾರೆ. ನನ್ನ ಮಗನಲ್ಲಿ ಸ್ವಲ್ಪ ಸಮಸ್ಯೆ ಆಯಿತು. ಅವ್ನು ಹುಟ್ಟಿದ್ದು ಅವನು ಏಳು ತಿಂಗ್ಳಿಗೆ ಹುಟ್ಟಿರೋದು. ಏಳು ತಿಂಗ್ಳಿಗೆ ಹುಟ್ಟಿದಾಗಿಂದನೇ ಸ್ವಲ್ಪ ಅವನು ಈ ಥರ ನಡೆಯಲ್ಲ, ಈ ಥರದ್ದು ಸಮಸ್ಯೆ ನಮಗೆ ಗೊತ್ತಾಗಲಿಲ್ಲ. ಬೆಳಿ ಬೆಳೀತಾ ಹಂತ ಹಂತವಾಗಿ ಗೊತ್ತಾಯಿತು. ಅವನಲ್ಲಿ ಬೆಳೀತಿದ್ದು ನಡೀತಿದ್ದ ಬೆಳವಣಿಗೆ ಎಲ್ಲ ಸ್ವಲ್ಪ ನಿಧಾನವಾಗಾಯ್ತಿದ್ರಿಂದ ನಮಗೆ ಅನುಮಾನ ಶುರುವಾಯಿತು. ನಾವು ಹತ್ರದಲ್ಲಿರುವಂತಹ ವಿವೇಕಾನಂದ ಯೂತ್ ಮೂವ್ಮೆಂಟ್ಗೆ ಹೋಗಿ ತೋರಿಸಿದ್ವಿ. ಅಲ್ಲಿ ನಮಗೆ ವಿಷಯ ಗೊತ್ತಾಯಿತು, ಇವನಲ್ಲಿ ಸ್ವಲ್ಪ ಡೆವಲಪ್ಮೆಂಟ್ ಕಡಿಮೆ ಇದೆ ಅಂತ. ಅಲ್ಲಿ ಸರ್ ಎಲ್ಲ ಸಜೆಸ್ಟ್ ಮಾಡ್ದಂಗೆ ಫಿಸಿಯೋಥೆರಪಿ ಆ ಥರದ್ದೆಲ್ಲ ಮಾಡಿಸಿದ್ವಿ. ಹಂತ ಹಂತವಾಗಿ ಈಗ ಸ್ವಲ್ಪ ಡೆವಲಪ್ ಆಗ್ತಿದ್ದಾನೆ. ಆ ಡೆವಲಪ್ ಆಗ್ತಾನೆ ಅನ್ನೋ ಕಾನ್ಫಿಡೆನ್ಸು ನಮ್ಮಲ್ಲೂ ಬಂದಿದೆ ಈಗ. ಮೊದಲು ಅವನು ಕೂತ್ಕೋತಾ ಇರಲಿಲ್ಲ, ಇವಾಗ ಕೂತ್ಕೊಳ್ಳೋದು, ನಡೆಯೋದು, ಕೈ ಬಿಟ್ಬಿಟ್ಟು ನಡೆಯೋಕ್ಕೆ ಸಾಹಸ ಮಾಡ್ತಾನೆ. ಸ್ವಲ್ಪ ಶಕ್ತಿ ಕಡಿಮೆ ಇರೋದ್ರಿಂದ ನಿಧಾನವಾಗಿ ಆಗುತ್ತೆ ಅನ್ನೋ ಇದರಿಂದ ಇನ್ನೂ ಫಿಸಿಯೋಥೆರಪಿ ಕಂಟಿನ್ಯೂ ಮಾಡ್ತಿದ್ದೀವಿ, ಎಲ್ಲನೂ ಮಾಡಿಸ್ತಾ ಇದ್ದೀವಿ. ಇವಾಗ ಮೊದಲಿಗಿಂತ ಇವಾಗ ಪರವಾಗಿಲ್ಲ ಅಂತ ಹೇಳ್ಬೋದು ಮೇಡಮ್.
ಮೇಡಮ್, ಹಾಗೇನೆ ನಿಮ್ಮ ಮಗುವಿನ ಪರಿಚಯವನ್ನು ಮಾಡ್ಕೊಳ್ಳಿ ಮೇಡಮ್.
ನನ್ನ ಮಗನ ಹೆಸರು ಪರ್ಮಿತ್ ಅಂತ. ಅವ್ನಿಗೆ ಇವಾಗ ಐದು ವರ್ಷ. ತುಂಬ ಆ್ಯಕ್ಟಿವ್ ಆಗಿದ್ದಾನೆ ಅವನು. ಬುದ್ಧಿಶಕ್ತಿ ಎಲ್ಲ ಚೆನ್ನಾಗಿದೆ. ನಡೆಯೋದ್ರಲ್ಲಿ ಒಂದು ಸಮಸ್ಯೆ ಇದೆ ಅಷ್ಟು ಬಿಟ್ಟರೆ ಇನ್ನೇನು ತೊಂದರೆ ಇಲ್ಲ ಅವನಲ್ಲಿ. ಓದೋದ್ರಲ್ಲಿ, ಬೇರೆ ಮಕ್ಳ ಜೊತೆ ಆಡೋದ್ರಲ್ಲಿ ತುಂಬ ಮಿಂಗಲ್ ಆಗ್ತಾನೆ ಎಲ್ಲ ಮಕ್ಳ ಜೊತೆನೂ. ಅವ್ನು ಡೆವಲಪ್ ಆಗ್ತಾನೆ ಅನ್ನೋದು ನಂಗೆ ನಂಬಿಕೆ ಇದೆ.
ಒಳ್ಳೆಯದಾಗ್ಲಿ ಅಮ್ಮ, ನಿಮ್ಮ ಮಗು ಕೂಡ ಒಳ್ಳೆಯದಾಗ್ಲಿ, ಆದಷ್ಟು ಬೇಗ ನಡೀಲಿ ಅಂತ ನಾವು ಕೂಡ ಕೇಳ್ಕೊಳ್ತೀವಿ. ಹಾಗೇನೆ ಮಗುಗೆ ಎಷ್ಟು ವರ್ಷದಿಂದ ಈ ರೀತಿ ಸಮಸ್ಯೆ ಇದೆ? ಹುಟ್ಟದಾಗ್ನಿಂದಲೇ ಈ ರೀತಿ ಸಮಸ್ಯೆ ಇದೆ ಹೇಗೆ?
ಅವನು ಏಳು ತಿಂಗಳಿಗೆ ಹುಟ್ಟಿದ್ರಿಂದ ವೆಯ್ಟ್ ಸ್ವಲ್ಪ ಕಡಿಮೆ ಇದೆ ಅಂತ ಅಷ್ಟೇ ಗೊತ್ತಿತ್ತು. ಈಗ ಮೂರು ತಿಂಗಳಿಗೆ ಕತ್ ನಿಲ್ಲಬೇಕು, ಅದು ನಿಲ್ತಿರ್ಲಿಲ್ಲ ಅವನಿಗೆ, ಸ್ವಲ್ಪ ಟೈಮ್ ತಗೋತು. ಈಗ ಒಂದು ಮೂರು ತಿಂಗಳು ದಾಟದ ಮಗು ತೆವಳ್ಬೇಕು, ಈ ಥರದ್ದೆಲ್ಲ ಮಾಡ್ತಿದ್ದೆಲ್ಲ ಸ್ವಲ್ಪ ಡಿಲೇ ಆಗ್ತಿತ್ತು.
ಆಮೇಲೆ ನಾವು ಕುಮಾರ್ ಸರ್ ಹತ್ರ ತೋರಿಸಿದಾಗ ನಮಗೆ ಈ ಥರ ಆಗಿದೆ, ಸ್ವಲ್ಪ ಎಡಗಡೆ ಭಾಗದಲ್ಲಿ ನರಗಳು ವೀಕ್ ಇದೆ ಅಂತ ಗೊತ್ತಾಯಿತು. ಆಮೇಲಿಂದ ನಾವು ಟ್ರೀಟ್ಮೆಂಟ್ ಕೊಡಿಸ್ಲಿಕ್ಕೆ ಶುರು ಮಾಡಿದ್ದು.
ಹ್ಮ್
ಮಾಮೂಲಿ ಮಕ್ಳ ಬೆಳವಣಿಗೆಗಿಂತ ಸ್ವಲ್ಪ ನಿಧಾನವಾಗಿ ಬೆಳವಣಿಗೆ ಆಗ್ತಾ ಇರೋದು.
ಹ್ಮ್
ಇವಾಗ ಪರವಾಗಿಲ್ಲ, ಎಷ್ಟು ಪರವಾಗಿಲ್ಲ ಅಂತ ಅನ್ಸುತ್ತೆ.
ಹ್ಮ್ ಮೇಡಮ್, ಮಗು ಏಳು ತಿಂಗಳಿಗೆ ಹುಟ್ಟಿದ್ದ?
ಹಾಂ, ಏಳು ತಿಂಗಳಿಗೆ ಹುಟ್ಟಿದ್ದು.
ಏಳು ತಿಂಗಳಿಗೆ.
ಹ್ಞೂ,
ಎಲ್ಲಿ ಡೆಲಿವರಿ ಆಗಿದ್ದು? ನಾರ್ಮಲ್ ಡೆಲಿವರಿ ಆಯ್ತಾ ಅಥವಾ ಸಿಸೇರಿಯನ್?
ಹಾಂ, ನಾರ್ಮಲ್ ಡೆಲಿವರಿನೇ ವಿವೇಕಾನಂದ ಹಾಸ್ಪಿಟ್ಲಲ್ಲಿ ಆಗಿದ್ದೆ ಮೇಡಮ್. ಹಾಂ, ನಾರ್ಮಲ್ ಡೆಲಿವರಿ.
ನಾರ್ಮಲ್ ಡೆಲಿವರಿ. ಈಗ ಪಾಪಗೆ ಎಷ್ಟು ವರ್ಷ ಇದೆ?
ಇವಾಗ ಐದು ವರ್ಷ ಪಾಪುಗೆ.
ಐದು ವರ್ಷ.
ಹಾಂ,
ಈಗ ಹುಟ್ಟಿದ ತಕ್ಷಣ ಮಗುಗೆ ಸಮಸ್ಯೆ ಇದೆ ಅಂತ ಆ ತಕ್ಷಣ ಹೇಳಿದ್ರೆ ಅಥವಾ ಹಂತ ಹಂತವಾಗಿ ಗೊತ್ತಾಗಿದೆ ನಿಮ್ಗೆ?
ಇಲ್ಲ, ಹುಟ್ಟಿದ ತಕ್ಷಣ ಮಗುಗೆ ಸಮಸ್ಯೆ ಇದೆ ಅಂತ ಗೊತ್ತಾಗ್ಲಿಲ್ಲ. ಒಟ್ನಲ್ಲಿ ಹುಟ್ಟಿದ್ದೇ ಒಂದು ಪವಾಡ, ಅವನು ಬದುಕಿದ್ನಲ್ಲ ಅನ್ನೋದೊಂದು ಖುಷಿ ಇತ್ತು. ಹಂತ ಹಂತವಾಗಿ ನಮಗೆ ಇವನು ಬೆಳವಣಿಗೆ ನಿಧಾನ ಆಗ್ತಿದ್ದಾಗ ನಮ್ಗೆ ಅದು ಗೊತ್ತಾಯಿತು. ಸುಮಾರು ಒಂದು ಒಂಬತ್ತು ತಿಂಗಳು ಪಾಪುನಲ್ಲಿ ಅವನು ಇನ್ನೂ ಕೂರ್ತಾ ಇರ್ಲಿಲ್ವಲ್ಲ, ಆವಾಗ ನಮ್ಗೆ ಇವನಿಗೆ ಸಮಸ್ಯೆ ಇದೆ ಅಂತ ಗೊತ್ತಾಗಿದ್ದು. ಆವಾಗಿಂದನೇ ನಮಗೆ ಸರ್ಗಳೆಲ್ಲ ಮಾಹಿತಿ ಕೊಡ್ತಾ ಹೋದ್ರು, ಮಗುನಲ್ಲಿ ಈ ಥರ ಸಮಸ್ಯೆ ಇದೆ ಅಂತ. ನಾವೇನಂತ ಗಾಬರಿ ಅಂತ ಮಾಡ್ಕೊಳ್ಳಿಲ್ಲ. ಎಷ್ಟೋ ಮಕ್ಳು ಇದಾರಲ್ವಾ ಈ ಥರದವ್ರು, ಅದೇ ಥರ ಡೆವಲಪ್ ಆಗ್ತಾನೆ ಅನ್ನೋ ಇದ್ರ ಮೇಲೆ ಟ್ರೀಟ್ಮೆಂಟ್ ಕೊಡಿಸ್ಕೊಂಡು ಬಂದೋ ಇಷ್ಟು ದಿನ.
ಹ್ಮ್ ಹಾಗೆ ನಿಮ್ಮ ಶಿಕ್ಷಣ ವ್ಯವಸ್ಥೆ ಏನಾಗಿದೆ?
ನಾನು madam second P U C ಓದಿದ್ದೀನಿ. ಸ್ವಲ್ಪ ಕಂಪ್ಯೂಟರ್ ಕೋರ್ಸು ಮಾಡಿದೆ. ಆಮೇಲೆ ಮದುವೆ ಎಲ್ಲ ಆಯಿತು. ಎಜುಕೇಷನ್ ಏನು ನನಗೆ ನಮ್ಮ ತಂದೆ ತಾಯಿ ಕೊಡ್ಸಿದ್ದಾರೆ, ಬೇರೆ ಏನು ಮಾಡೋಕ್ಕಾಗಲಿಲ್ಲ.
ಈಗ ನೀವು ಎಷ್ಟನೇ ವಯಸ್ಸಿಗೆ ಮದ್ವೆ ಆದ್ರಿ ನೀವು?
ನನಗೆ ಇಪ್ಪತ್ತು ವರ್ಷಕ್ಕೆ ಮೇಡಮ್ ಮದುವೆ ಆಗಿದ್ದು.
ಇಪ್ಪತ್ತು ವರ್ಷಕ್ಕೆ ಮದ್ವೆ ಆದ್ರಿ. ಹ್ಮ್ ಈಗ ಸಂಬಂಧಿಕರಲ್ಲಿ ಏನಾದ್ರು ಮದ್ವೆ ಆಗಿದ್ದೀರಾ?
ಹಾಂ, ಇಪ್ಪತ್ತು ವರ್ಷಕ್ಕೆ. ಇಲ್ಲ, ನನಗೆ ಇದು ದೂರದ ರಿಲೇಷನ್ನು, ನಂಗೆ ಸಂಬಂಧ ಏನಿಲ್ಲ ಇವರು.
ಹಾ ಹಾ ಹ್ಮ್ ಈಗ ಇಬ್ರು ಮಕ್ಳಿದಾರೆ ಅಂತ ಹೇಳಿದ್ರಿ, ಮೊದಲನೇ ಮಗು ಮಾತ್ರ ಸಮಸ್ಯೆ ಇರೋದು, ಎರಡನೇ ಮಗುಗೂ ಸಮಸ್ಯೆ ಇದೆಯಾ ಹೇಗೆ?
ಮೊದಲನೇ ಮಗಳು ಚೆನ್ನಾಗಿದ್ದಾಳೆ.
ಹ್ಮ್
ಅಂದರೆ ಮೊದಲನೇ ಮಗಳು ಚೆನ್ನಾಗಿ ಅಂದರೆ ಕಂಪ್ಲೀಟ್ ಬೆಡ್ ರೆಸ್ಟಲ್ಲಿದ್ದು ಮೊದಲನೇ ಮಗಳು ಡೆಲಿವರಿ ಮಾಡಿಸಿದ್ದು. ಅವಳಿಗೇನು ಸಮಸ್ಯೆ ಇಲ್ಲ, ಅವಳು ಚೆನ್ನಾಗಿದ್ದಾಳೆ. ಎರಡನೇ ಮಗುದು ಸಮಸ್ಯೆ ಆಗಿದ್ದು.
ಹ್ಮ್
ಆ ಟೈಮಲ್ಲಿ ನನಗೆ ಬೆಡ್ ರೆಸ್ಟಲ್ಲಿ ಇರೋಕ್ಕಾಗಲಿಲ್ಲ.
ಹ್ಮ್ ಹ್ಮ್ ಮೇಡಮ್, ಹಾಗೇನೆ ಈಗ ನಾವು ಆಸ್ಪತ್ರೆಯಲ್ಲಿ ಡೆಲಿವರಿ ಆಗಿದ್ದು ನೀವು ಅಂತ ಹೇಳ್ತಾ ಇದ್ರಿ.
ಹ್ಞೂ,
ಹುಟ್ಟಿದ ತಕ್ಷಣ ಮಗು ಅಳುವಂಥದ್ದು ಅಥವಾ ಬೇರೆ ಪ್ರತಿಕ್ರಿಯೆ, ಹಾಲು ಕುಡಿಸುವಂಥದ್ದು ಇದೆಲ್ಲ ಹೇಗಾಗ್ತಿತ್ತು?
ಹುಟ್ಟಿದ ತಕ್ಷಣ ಪಾಪ ಅಳ್ತಿದ್ದ. ಆದ್ಮೇಲೆ ಅವ್ರು ಹಾಲು ಕುಡ್ಸೋಕೆ ಕೊಟ್ಟಿದ್ರು. ಆಮೇಲೆ ಉಸಿರಾಟ ಸ್ವಲ್ಪ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು I C ಯುನಲ್ಲಿ ಇಟ್ಕೊಂಡ್ರು. ಅದಾದಮೇಲೆ ಒಂದು ತಿಂಗಳವರೆಗೂ I C ಯುನಲ್ಲೇ ಇದ್ದ. ಹಾಲು ಮಾಮೂಲಿ ಫೀಡ್ ಮಾಡ್ಸೋಕೆ ಹೇಳ್ತಿರ್ಲಿಲ್ಲ, ಸ್ಪೂನಲ್ಲಿ ಹಾಲು ಕುಡಿಸೋದಾಗಿತ್ತು. ಅವೆಲ್ಲ ಮಾಡಿದ್ಮೇಲೆ ಅವನ ಆವಾಗಲೇ ಅವನಿಗೆ ಸ್ವಲ್ಪ ಜಾಂಡಿಸ್ ಥರ ಆಗಿದೆ ಅಂತ ಗೊತ್ತಾಯಿತು. ಎಲ್ಲ ಟ್ರೀಟ್ಮೆಂಟು I C ಯುನಲ್ಲಿ ಕೊಟ್ಟರು.
ಹ್ಮ್ ಹ್ಮ್
ಆಮೇಲೆ ಒಂದು ತಿಂಗಳಾದಮೇಲೆ ನಮಗೆ ಡಿಸ್ಚಾರ್ಜ್ ಮಾಡಿ ಮಗುನ ನನ್ನ ಹತ್ರ ಕೊಟ್ಟಿದ್ದು. ಆಮೇಲೆ ಕಾಂಗರು ಕೇರಿಂಗ್ ಮಾಡಬೇಕು ಅಂತ ಹೇಳಿದ್ರು. ಅದನ್ನು ಮೂರು ತಿಂಗಳು ಕಂಟಿನ್ಯೂಸ್ ಆಗಿ ಕಾಂಗರು ಕೇರಿಂಗ್ ಮಾಡಿದೆ. ಆಮೇಲೆ ಡೈರೆಕ್ಟಾಗಿ ಫೀಡ್ ಮಾಡೋಕೆ ಕೊಡಲಿಲ್ಲ, ವೆಯ್ಟು ತುಂಬ ಕಡಿಮೆ ಆಗ್ಬಿಡ್ತಿದೆ ಅಂತ. ಮಾಮೂಲಿ ಸ್ಪೂನಲ್ಲಿ ಆ ಥರದ್ರಲ್ಲಿ ಫೀಡ್ ಮಾಡ್ತಾ ಬಂದೆ ಮಗುನ. ಮೂರು ತಿಂಗಳಾದಮೇಲೆ ಒಂದು ವೆಯ್ಟ್ ಗೇನ್ ಆದಮೇಲೆ ಮಾಮೂಲಿ ಫೀಡ್ ಮಾಡೋಕ್ಕೆ ಹೇಳಿದ್ರು. ಡಾಕ್ಟರ್ ಸಜೆಷನ್ ತಗೊಂಡೆ. ಆಮೇಲೆ ಡೈರೆಕ್ಟಾಗಿ ಫೀಡ್ ಮಾಡ್ಸೋಕೆ ಶುರು ಮಾಡಿದೆ.
ಹ್ಮ್ ಹ್ಮ್ ಅಂದ್ರೆ ಹುಟ್ಟಿದಾಗ ಮಗು ತೂಕ ಕಡಿಮೆ ಇತ್ತು.
ಎರಡು ಕೆ ಜಿ ಇದ್ದ.
ಹ್ಮ್
ಅಂದರೆ ಉಸಿರಾಟದ್ದು ಸ್ವಲ್ಪ ಜಾಸ್ತಿ ಉಸಿರಾಟ ಇರೋದ್ರಿಂದ I C ಯುನಲ್ಲಿ ಇಟ್ಕೊಂಡಿದ್ರು.
ಐಸೋಲೇಟ್ ಬೇಕಾಯ್ತು.
ಹ್ಞೂ,
ಆಗ ಮಗುವಿನ ತೂಕ, ಮಗುವಿನ ಬೆಳವಣಿಗೆ ಯಾವ ರೀತಿ ಇತ್ತು ಹುಟ್ಟಿದಾಗ?
ಮತ್ತೆ ಹುಟ್ಟಿದ ಒಂದ್ ತಿಂಗಳು ಹಾಸ್ಪಿಟಲ್ಲೇ ಇದ್ರಿ ಅಂತ ಹೇಳಿದ್ರಿ.
ಹ್ಞೂ
ಆವಾಗ ಮಗುವಿನ ಬೆಳವಣಿಗೆ ಯಾವ ರೀತಿ ಇತ್ತು?
ಮಗು ಮತ್ತೆ ವೆಯ್ಟ್ ಗೇನ್ ಅಂತ ಆಗಿರಲಿಲ್ಲ ಅವನು. ನಾನು ಕಾಂಗರು ಕೇರಿಂಗ್ ಸ್ಟಾರ್ಟ್ ಮಾಡಿದ್ಮೇಲೆ ವೆಯ್ಟ್ ಗೇನ್ ಆಗಿದ್ದು ಅವನು.
ಹ್ಮ್ ಹ್ಮ್ ಹ್ಮ್
ಅಲ್ಲಿವರೆಗೂ ವೆಯ್ಟ್ ಗೇನ್ ಆಗಿರಲಿಲ್ಲ. ಅವ್ನು ತುಂಬ ವಾರ್ಮ್ ಸೆಕ್ಷನಲ್ಲಿ ಇರ್ಸ್ಕೋಬೇಕು ಅಂತ ಹೇಳಿದಕ್ಕೆ ಹಳ್ಳಿಗಳ ಕಡೆ ಗೊತ್ತಲ್ಲ, ಹಿಂಗೆ ಇಟ್ಕೋಬಾರ್ದು ಹಂಗೆ ಹಿಂಗೆ ಅಂತ ಇದು ಮಾಡ್ತಿದ್ರೆ ನಾವು ಮನ್ಸಿಗೆ ಹಾಕೊಂಡಿರ್ಲಿಲ್ಲ. ಯಾವಾಗ ಡಾಕ್ಟ್ರೇ ಸಜೆಷನ್ ಮಾಡಿದ್ಮೇಲೆ ನಾವು ಅವ್ರು ಹೇಳಿ ಸಜೆಷನ್ನ ಕರೆಕ್ಟಾಗಿ ಫಾಲೋ ಮಾಡಿದ್ಮೇಲೆ ಪಾಪು ವೆಯ್ಟ್ ಗೇನ್ ಆಗಿದ್ದು.
ಹ್ಮ್ ಹ್ಮ್ ಅಂದ್ರೆ ತಾಯಿ ಹತ್ರ ಮಗು ಇಟ್ರೆ ವೆಯ್ಟ್ ಗೇನ್ ಆಗುತ್ತೆ ಅಂತ ಡಾಕ್ಟರ್ ಸಜೆಷನ್ ಮಾಡಿದ್ರೆ ಆ ರೀತಿ ಮಗುವಿನ ಬೆಳವಣಿಗೆಯನ್ನ ಮಾಡಿದೀರಾ.
ಹ್ಞೂ ಹ್ಞೂ ಹಾಂ, ಕಾಂಗರು ಕೇರಿಂಗ್ ಮಾಡಿದ್ದೀನಿ ಮೇಡಮ್ ಅವ್ನಿಗೆ ಮೂರು ತಿಂಗಳು ಕಂಟಿನ್ಯೂಸ್ ಆಗಿ.
ಹ್ಮ್ ಹ್ಮ್ ಈಗ ಮಗು ಈಗ ಐದು ವರ್ಷ ಆಗಿದೆ ಮಗುಗೆ, ಆಸ್ಪತ್ರೆಯಿಂದ ಒಂದ್ ತಿಂಗಳಿಗೆ ನೀವು ಕರ್ಕೊ ಬಂದ್ರಿ. ತದನಂತರ ಮಗುವಿನ ಆರೈಕೆಯನ್ನು ಯಾವ ರೀತಿ ಮಾಡ್ತಾ ಇದ್ರಿ?
ಮಗುನ ನಾನು ಯಾರ ಕೈಲೂ ಕೊಡ್ತಿರ್ಲಿಲ್ಲ ಮೇಡಮ್. ನಾನು ತುಂಬ ನೀಟ್ನೆಸ್ ಆಗಿ ಇಟ್ಕೋಬೇಕು ಅನ್ನೋ ಕಾಳಜಿಯಿಂದ ನನ್ನ ಹತ್ರ ಬಿಟ್ಟರೆ ಮಗುನ ಯಾರ ಕೈಲೂ ನಾನು ಕೊಟ್ಟಿಲ್ಲ. ತುಂಬ ನೀಟಾಗಿ ಇಟ್ಕೋತಿದ್ದೆ. ತಲೆ ಸ್ನಾನ ಅದೆಲ್ಲ ಸ್ನಾನ ಮಾಮೂಲಿ ಮಕ್ಳಿಗೆ ಮಾಡ್ಸೋ ಥರ ಮಾಡ್ಸಂಗಿರ್ಲಿಲ್ಲ. ಅವನಿಗೆ ಮಾಮೂಲಿ ಒದ್ದೆ ಬಟ್ಟೆನಲ್ಲಿ ಸೀಟ್ಕೊಂಡು ಮಾತ್ರ ಸೇಫ್ಟಿಯಾಗಿ ಇಟ್ಕೋಬೇಕಿತ್ತು. ಅದೇ ಥರ ಫಾಲೋ ಮಾಡಿದ್ವು ನಾವು.
ಹ್ಮ್ ಹ್ಮ್ ಅಂದ್ರೆ ಏಳ್ ತಿಂಗಳಿಗೆ ಹುಟ್ಟಿರೋದ್ರಿಂದ ಇನ್ಫೆಕ್ಷನ್ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಬೇರೆಯವ್ರ ಹತ್ರ ಕೊಡ್ಬೇಡಿ, ನಿಮ್ಮ ಹತ್ರನೇ ಇಟ್ಕೋಬೇಕು.
ಹಾಗಾಗಿ ಚೆನ್ನಾಗಿದ್ದ ಅವನು. ಹಾಂ, ಕೊಡಬಾರ್ದು. ಹಾಂ, ಆ ಇನ್ಫೆಕ್ಷನ್ ಅನ್ನೋ ಕಾರಣಕ್ಕೇನೆ ಮಗುನ ಎಲ್ಲೂ ಕೊಡ್ತಾ. ಆಮೇಲೆ ಅವ್ನಿಗೆ ಇನ್ನೂ ಸ್ಕಿನ್ನು ನಾರ್ಮಲ್ ಮಗು ಥರ ಇರಲಿಲ್ಲ, ಸ್ಕಿನ್ ತುಂಬ ಅಂಟ್ಕೋತಾ ಇತ್ತು ಕೈಗೇನೆ.
ಹ್ಮ್ ಹ್ಮ್
ಆ ಕಾರಣಕ್ಕೆ ಅವನ್ನ ಬೇರೆ ಯಾರ ಕೈಲೂ ಕೊಡದೆ ನಾನೇ ಫುಲ್ ಕೇರ್ ಮಾಡ್ಕೊಂಡು ಇದು ಮಾಡ್ತಿದ್ದೆ.
ಹ್ಮ್ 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 ಈಗ ಮಗುವಿನ ಬೆಳವಣಿಗೆ ಯಾವ ರೀತಿ ಇದೆ ಅಮ್ಮ ಐದು ವರ್ಷ?
ಹ್ಞೂ ಈಗ ಅವ್ನಿಗೆ ಐದು ವರ್ಷಕ್ಕೆ ಎಲ್ಲ ಮಕ್ಳು ಇದು ಹೆಂಗಿತ್ತು ಅದೇ ಸೇಮ್ ಐದು ವರ್ಷದ ಮಗು ಮಕ್ಳು ಬೇರೆ ಮಕ್ಕಳು ಈಗ ನಾರ್ಮಲ್ ಡೆಲಿವರಿ ಆಗಿರೋ ಮಕ್ಕಳು ಯಾವ ಥರ ಇರ್ತಾರೆ ಈಗ ಅದೇ ಥರ ನನ್ನ ಮಗ ಇದ್ದಾನೆ. ಈಗ ಸ್ಟಾರ್ಟಿಂಗ್ ಅದೆಲ್ಲ ಸ್ವಲ್ಪ ಡಿಲೇ ಆಯಿತು ಬಿಟ್ಟರೆ ಇವಾಗ ಅವನು ಈಗ ಐದು ವರ್ಷದ ಮಕ್ಕಳು ಏನೇನು ಮಾಡ್ತಾವೆ ಅದೆಲ್ಲ ನನ್ನ ಮಗ ಮಾಡ್ತಾನೆ.
ಹ್ಮ್ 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 ಹಾ, ಹಂತ ಹಂತವಾಗಿ ಮಗುವಿನ ಬೆಳವಣಿಗೆ ಯಾವ ರೀತಿ ಆಯ್ತು?
ಅವ್ನು ಫುಲ್ ನಾರ್ಮಲ್ ಆಗಿದ್ದಾನೆ ಈಗ. ಹ್ಞೂ
ಈಗ ಒಂದ್ ತಿಂಗಳ ನಂತರ ಆ ಬಂದ್ರಿ ಮನೆ ಡಿಸ್ಚಾರ್ಜ್ ಮಾಡ್ಸ್ಕೊಂಡ್ ಮನೆಗ್ ಬಂದ್ರಿ, ತದನಂತರ ನೀವು ಆರೈಕೆಯನ್ನ ಮಾಡ್ಸಿದ್ರಿ.
ಹ್ಞೂ ಹ್ಞೂ ಹ್ಞೂ
ನಂತರ ಈಗ ಒಂಬತ್ ತಿಂಗಳು ಈಗ ಮಗುವಿಗೆ ದಬಾಕೊಳ್ಳೋದಾಗಿರ್ಬೋದು, ತೆವಳೋದಾಗಿರ್ಬೋದು, ಕುತ್ಕೊಳ್ಳೋದಾಗಿರ್ಬೋದು, ಇದ್ರ ಬೆಳವಣಿಗೆ ಯಾವ ರೀತಿ ಇತ್ತು ಹಂತ ಹಂತವಾಗಿ ಮಗುವಿನ
ಹ್ಞೂ ಹ್ಞೂ ಅದು ಹಂತ ಹಂತವಾಗಿ ಹೇಳ್ಬೇಕು ಅಂದರೆ ಮೇಡಮ್, ಅವನು ಐದು ತಿಂಗಳು ಆರು ತಿಂಗಳು ಪಾಪು ಆದ್ರೂ ಅವನಿಗೆ ಕತ್ತು ಸ್ಟಡಿಯಾಗಿ ನಿಲ್ತಿರ್ಲಿಲ್ಲ. ಹೆಚ್ಚು ಕಡಿಮೆ ಏಳು ತಿಂಗಳಿಗೆ ಅವನಿಗೆ ಕತ್ತು ಸ್ವಲ್ಪ ಇದಾಗಿ ನಿಲ್ಲೋಕೆ ಶುರುವಾಗಿದ್ದು.
ಹ್ಮ್
ತೆವೆದಕ್ಕೆಲ್ಲ ಒಂಬತ್ತು ತಿಂಗಳು ಆದಮೇಲೆ ಅವ್ನು ದಬಾಕೊಳ್ಳೋಕೆ ಶುರುವಾಗಿದ್ದು.
ಹ್ಮ್
ದಬಾಕೊಂಡ್ಮೇಲೆ ಒಂದೂವರೆ ವರ್ಷಕ್ಕೆ ಗೋಡೆ ಒರಗಿಸಿ ಕೂರ್ಸಿದ್ರೆ ಕೂತ್ಕೊತಿದ್ದ. ಅದು ಒಂದೂವರೆ ವರ್ಷಕ್ಕೆ ಅವ್ನು ಕರೆಕ್ಟಾಗಿ ಸ್ವಲ್ಪ ಬ್ಯಾಲೆನ್ಸ್ ಮಾಡಿ ಕೂತ್ಕೊತಿದ್ದಿದ್ದೆ ಎರಡು ವರ್ಷ ದಾಟದ್ಮೇಲೆ.
ಹ್ಮ್ ಹ್ಮ್
ಆಮೇಲೆ ಎರಡು ವರ್ಷ ದಾಟದ್ಮೇಲೆ ನಮಗೆ ಫಿಸಿಯೋಥೆರಪಿ ಇದು ಗೊತ್ತಾದ್ಮೇಲೆ ಸ್ವಲ್ಪ ಸ್ವಲ್ಪನೇ ಅವನು ಅವನದೇ ಬಲವಾಗಿ ಕೂತ್ಕೊಳ್ಳೋಕೆ ಟ್ರೈ ಮಾಡ್ದ.
ಹ್ಮ್
ಆಮೇಲೆ ಈಗ ಮೂರು ವರ್ಷದ ಒಳಗೆಲ್ಲ ಕರೆಕ್ಟಾಗಿ ಕೂತ್ಕೊಳ್ಳೋಕೆ ಸ್ಟಡಿ ಆದ. ಅಜ್ಜೆ ಹಾಕೋದು ಎಲ್ಲ ಬಂಡಿ ಎಲ್ಲ ಕೊಟ್ಮೇಲೆ ಮೂರು ವರ್ಷ ತುಂಬಿದ ಮೇಲೆನೆ ಅವನು ಸ್ವಲ್ಪ ಈ ರೋಡಲ್ಲೆಲ್ಲ ನಡೆದಾಡೋಕೆ ಆಸೆ ಮಾಡಿದ್ದು. ಬಂಡಿ ಎಲ್ಲ ಕೊಟ್ಮೇಲೆ ಅದು ಕೊಟ್ಮೇಲಿಂದ ನಡೆಯಕ್ಕೆ ಶುರು ಮಾಡ್ದ.
ಹ್ಮ್
ಇವಾಗ ಮಾಮೂಲಿ ನಡೀತಾನೆ, ಸ್ವಲ್ಪ ಕೈ ಹಿಡ್ಕೊಂಡು ನಡೆಸಿದ್ರೆ ಆರಾಮಾಗಿ ನಡೀತಾನೆ ಅವನೀಗ.
ಹ್ಮ್ ಈಗ ಯಾವ ಹಾಸ್ಪಿಟಲ್ ಅಲ್ಲಿ ಪಾಪುಗೆ ಚಿಕಿತ್ಸೆಯನ್ನ ಕೊಡ್ಸಿದ್ರಿ ನೀವು?
ಅವನು ಪ್ರೆಗ್ನೆನ್ಸಿಯಿಂದ ಹಿಡಿದು ಇವಾಗ ಅವ್ನಿಗೆ ಐದು ವರ್ಷ ಆಗಿದೆ ಅಲ್ಲ ಮೇಡಮ್, ವಿವೇಕಾನಂದ ಆಸ್ಪತ್ರೆ ಬಿಟ್ಟರೆ ನಾನು ಇನ್ನೆಲ್ಲೂ ಕರ್ಕೊಂಡೋಗಿಲ್ಲ, ಎಲ್ಲೂ ಕರ್ಕೊಂಡೋಗಿಲ್ಲ.
ಎಲ್ಲೂ ಕರ್ಕೊಂಡು ಹೋಗಿಲ್ಲ.
ಅವನು I C ಯುಯಿಂದ ಹಿಡಿದು ಅವ್ನು ಹುಟ್ಟಿದಾಗಿಂದ ಹಿಡಿದು ಪ್ರತಿಯೊಂದು ಟ್ರೀಟ್ಮೆಂಟು ಏನೇ ಸಜೆಷನ್ ಅವ್ನಿಗೆ ಏನೇ ಆದರೂ ಕರ್ಕೊಂಡೋಗೋದು Saragur ಹಾಸ್ಪಿಟ್ಲ್ಗೆ, ವಿವೇಕಾನಂದ ಆಸ್ಪತ್ರೆ ಬಿಟ್ಟರೆ ನಾನು ಇನ್ನೆಲ್ಲೂ ಹೋಗಿಲ್ಲ.
ಹ್ಮ್ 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 ಈಗ ಡಾಕ್ಟ್ರು ಏನ್ ಸಲಹೆಯನ್ನ ಕೊಟ್ರು ನಿಮ್ಗೆ?
ಹ್ಞೂ
ಈಗ ನಿಮ್ ಮಗುವಿನ ಬೆಳವಣಿಗೆ ಸ್ವಲ್ಪ ಕಡಿಮೆ ಇತ್ತು, ಕುಂಠಿತವಾಗಿತ್ತು, ಮತ್ತೆ ಹಂತ ಹಂತವಾಗಿ ಎಲ್ಲಾ ಚಿಕಿತ್ಸೆಯನ್ನು ಕೂಡ ವಿವೇಕಾನಂದ ಆಸ್ಪತ್ರೆಯಲ್ಲೇ ಕೊಡ್ಸಿದೀರಾ.
ಹ್ಞೂ ಹಾಂ
ಈಗ ಮಗುವಿನ ಬೆಳವಣಿಗೆ ಮತ್ತೆ ಡಾಕ್ಟ್ರು ಏನ್ ಸಲಹೆಯನ್ನ ಕೊಟ್ರು, ಇದ್ರ ಬಗ್ಗೆ ಹಂಚ್ಕೊಳ್ಳಿ.
ಮ ಡಾಕ್ಟ್ರ್ ಹೇಳೋ ಪ್ರಕಾರ ಈಗ ನಮ್ಗೆ ಒಂದು ಕೈ ಮೇಲೆ ಒಂದು ಗಾಯ ಅಂತ ಆದರೆ ಅದು ಅಳ್ಸೋಕ್ಕೆ ಎಷ್ಟು ಟೈಮ್ ತಗೋತದೋ, ಈ ಥರ ಮಕ್ಳಿಗೂ ಅದೊಂದು ಗುರ್ತು ಅಳಿಸೋದಕ್ಕೆ ಸ್ವಲ್ಪ ಟೈಮ್ ತಗೋತದೆ.
ಹ್ಮ್
ನೀವೆಷ್ಟು ಕ ತಾಳ್ಮೆಯಿಂದ ಕಾಯ್ತೀರಾ ಅಷ್ಟು ಇದರಿಂದ ಅವ್ನು ಡೆವಲಪ್ ಆಗ್ತಾನೆ ಅಂತಾನೆ ಹೇಳೋದು ಅವರು.
ಹ್ಮ್ ಹ್ಮ್
ನಮ್ಗೆ ಅವ್ರು ಕೊಡೋ ಒಂದು ಎಕ್ಸಾಂಪಲಿಂದ ಅದನ್ನೇ ನಾವು ನಂಬಿದೀವಿ. ಈಗ ಇವನ್ಗೆ ಸ್ವಲ್ಪ ಎಲ್ಲಿ ಸಮಸ್ಯೆ ಇದೆ, ಆ ಸಮಸ್ಯೆ ಸ್ವಲ್ಪ ಸ್ವಲ್ಪ ಹಂತವಾಗಿ ಹೋಯ್ತಾ ಹೋಯ್ತಾ ಅದು ಕಡಿಮೆ ಆಯ್ತದೆ ಅನ್ನೋದ್ರಿಂದ ನಾವು ನೋಡ್ಕೊತಾ ಬರ್ತಿರಂಗೆ ಅವ್ನ್ಗೆ ಹಂಗೆ ಆಗ್ತಾ ಇರೋದು. ಈಗ ಅವ್ನು ತೆವಳಕ್ ಆಯ್ತಿರ್ಲಿಲ್ಲ, ಕೂತ್ಕೊಳ್ಳೋಕೆ ಆಯ್ತಿರ್ಲಿಲ್ಲ, ಈಗ ಅದೆಲ್ಲ ಮಾಡ್ಕೊ ಬರ್ತಿದ್ದಾನೆ ಅಂದ್ರೆ ಮುಂದೊಂದು ದಿನ ನಡೀತಾನೆ ಅನ್ನೋದು ನಂಬಿಕೆ.
ಹ್ಮ್ ಅನ್ನೋ ನಂಬಿಕೆಯನ್ನ ಇಟ್ಕೊಂಡಿದ್ದೀರಾ. ಈಗ ಫಿಸಿಯೋಥೆರಪಿ ಕೊಡಿಸ್ತಾ ಇದ್ದೀರಾ ಪಾಪುಗೆ?
ಹಾಂ ಮೇಡಮ್, ಕೊಡಿಸ್ತಿದ್ದೀವಿ.
ಎಷ್ಟು ವರ್ಷದಿಂದ ಕೊಡಿಸ್ತಾ ಇದ್ದೀರಾ?
ಈಗ ಒನ್ ಇಯರ್ ಆಯಿತು. ಅದಕ್ಕೂ ಮೊದಲೇ ಸಜೆಷನ್ ಮಾಡಿದ್ರು, ಆದರೆ ನಮಗೆ ಸ್ವಲ್ಪ ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲದೆ ಇರೋ ಕಾರಣ ನಾವು ಫಿಸಿಯೋಥೆರಪಿನೇ ನಾವು ಏನೋ ಆಪ್ರೇಷನಲ್ಲಿ ಆಗೋಗುತ್ತೆ ಅಂತ ನಾವು ಅನ್ಕೋತೀವಿ.
ಎಷ್ಟು ತಿಂಗ್ ಹ್ಮ್
ಅದು ಇದು ಒಂದು ಔಷಧಿ ಅಂತ ಮಕ್ಕಳಿಗೆ ಅನ್ನೋದು ನಮಗೆ ಗೊತ್ತಿರಲ್ಲ. ವಿವೇಕಾನಂದ ಹಾಸ್ಪಿಟ್ಲ್ ಕಡೆಯಿಂದ ಅಂಥವ್ರನ್ನ ಕರ್ಕೊಂಡು ಬಂದು ಪರಿಚಯ ಮಾಡಿ, ಎಂತೆಂಥ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಕರ್ಕೊಬಂದು ಪರಿಚಯ ಮಾಡಿ ಅವ್ರ ತಾಯಿಯಂದ್ರು ಹೇಳ್ದಾಗ ಅದು ನಮ್ಗೆ ಫೀಲ್ ಆಗಿ ಆಯಿತು. ಆವಾಗಿಂದ ನಾನು ಫಿಸಿಯೋಥೆರಪಿನೇ ಇಂಥ ಮಕ್ಕಳಿಗೆ ಮದ್ದು ಅನ್ನೋದು ಗೊತ್ತಾದ್ಮೇಲೆ ನಾನು ನನಗೆ ಯಾವಾಗಲೂ ಕರ್ಕೊಂಡು ಹೋಗ್ದಿದ್ದಳು, ನಾನೇ ಕರ್ಕೊಂಡೋಗಿ ಒನ್ ಇಯರ್ ಆಯಿತು ಮಾಡಿಸ್ತಾನೆ ಇದ್ದೀವಿ, ಮುಂದಕ್ಕೂ ಮಾಡಿಸ್ತೀನಿ.
ಹ್ಮ್ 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 ಅಂದ್ರೆ ಫಿಸಿಯೋಥೆರಪಿ ಮಾಡಿಸಿದ್ರಿಂದ ನಿಮ್ ಮಗು ಇವತ್ತು ಕ್ಲಿಯರ್ ಆಗಿ ನಡೆಯೋ ಮಟ್ಟಕ್ಕೆ ಬಂದಿದ್ದಾರೆ ಅಂತ ಹೇಳ್ಬೋದು.
ಹಾಂ ಮೇಡಮ್. ಹ್ಞೂ ಯಾವುದೇ ಔಷಧಿ ಮೆಡಿಸನ್ನು ಟಾನಿಕಲ್ಲಿ ಏನಾಗಿಲ್ಲ, ಅವ್ನು ಫಿಸಿಯೋಥೆರಪಿಯಿಂದನೇ ಇಷ್ಟು ಇಷ್ಟು ಡೆವಲಪ್ ಆಗಿರೋದು ಅಂತ ನನ್ನ ನಂಬಿಕೆ.
ಹ್ಮ್ ಹ್ಮ್
ಅದು ನನ್ನ ಕಣ್ಣಾರೆ ನೋಡ್ತಾ ಇರೋದ್ರಿಂದ ಫಿಸಿಯೋಥೆರಪಿ ಒಂದೇ ಇವನಿಗೆ ಮದ್ದು ಅನ್ನೋದು ನಮ್ಗೆ ಅರ್ಥ ಆಗಿದೆ ಮೇಡಮ್. ಈಗ
ಹ್ಮ್ ಹ್ಮ್ ಈಗ ಎಷ್ಟು ತಿಂಗಳಿಗೆ ಎಷ್ಟು ಸಾರಿ ಫಿಸಿಯೋಥೆರಪಿನ ಕೊಡಿಸ್ತಾ ಇದ್ದೀರಾ?
ನಾವು ವಾರದಲ್ಲಿ ನಾಲ್ಕು ದಿನನೂ ಹೋಗ್ತೀವಿ.
ಹ್ಮ್ ಮತ್ತೆ ಈಗ ಸ್ಟಾರ್ಟಿಂಗ್ ಅಲ್ಲಿ ವಾರ ಪೂರ್ತಿ ಕರ್ಕೊಂಡು ಹೋಗ್ತಾ ಇದ್ರಿ, ಈಗ ತಿಂಗಳಿಗೆ ನಾಲ್ಕು ಸರಿ ಕರ್ಕೊಂಡು ಹೋಗ್ತಾ ಇದ್ದೀರಾ.
ಹ್ಞೂ ಹ್ಞೂ
ಹಂತ ಹಂತವಾಗಿ ಬೆಳವಣಿಗೆ ಹೇಗಾಗಿದೆ, ನಿಮ್ಗೇನ್ ಅನಿಸ್ತಾ ಇದೆ? ಪಾಪ ಬೆಳವಣಿಗೆ ಯಾವ ರೀತಿ?
ಅವನಿಗೆ ಮೊದಲು ಕೈ ಇದರಲ್ಲೆಲ್ಲ ಸ್ವಲ್ಪ ಬಲ ಕಡಿಮೆ ಇತ್ತು, ಏನಾದರೂ ಹಿಡ್ಕೋಬೇಕು ಅಂದರೆ ಆಮೇಲೆ ಎದ್ದು ಅವ್ನು ನಿಲ್ಲಿಸ್ಬೇಕಾದ್ರೇ ತುಂಬ ಗಡಗಡ ನಡುಗ್ತಿದ್ದ. ಇವಾಗ ಎಷ್ಟೋ ಪರವಾಗಿಲ್ಲ. ಈಗ ಒಂದು ಗಿಡ ಹೆಂಗೆ ಬೆಳಿಬೇಕಾದ್ರೆ ಅದ್ರ ಬೆಳವಣಿಗೆ ನಮ್ಗೆ ಕಣ್ಣು ಕಾಣಿಸಲ್ವೋ ಹಂಗೆ ಥೆರಪಿ ಕೊಡಬೇಕಾದ್ರೆ ಮಗುನಲ್ಲಿ ಅವತ್ತಿನ ಥೆರಪಿ ಬೆಳವಣಿಗೆ ಅವತ್ತೇ ಕಾಣಿಸಲ್ಲ.
ಹ್ಮ್
ಅದರಿಂದ ನಾವು ಈಗ ಗಿಡ ಹೆಂಗೆ ಮರವಾಗಿ ಬೆಳೀತೋ ಅದೇ ಥರ ಅವ್ರಿಗೆ ಬಲ ಬರೋವರೆಗೂ ನಾವು ಕಾಯಬೇಕು. ಯಾವುದೋ ಅವತ್ತಿನದು ನಮ್ಮ ಕಣ್ಣು ಕಾಣಿಸಲ್ಲ ಅಲ್ವಾ ಮೇಡಮ್?
ಹೌದು.
ಅದರಿಂದ ನಾನು ಕಾಯ್ತಾನೆ ಇದ್ದೀನಿ, ಸರಿ ಹೋಗ್ತಾನೆ ಅವನು ಅನ್ನೋ ನಂಬಿಕೆ ಇದೆ ಮೇಡಮ್.
ಹಾ, ಅಂದ್ರೆ ತಂದೆ ತಾಯಿ ಸಪೋರ್ಟ್ ಮಾಡ್ಕೊಂಡು ಮಗುವಿನ ಬೆಳವಣಿಗೆಯಲ್ಲಿ ನಾವು ಪಾತ್ರವನ್ನು ವಹಿಸ್ಬೇಕು ಅನ್ನೋ ಉದ್ದೇಶದಿಂದ ನೀವು ಫಿಸಿಯೋಥೆರಪಿಯನ್ನ ಕೊಡ್ಸ್ಕೊಂಡು ಮಗು.
ಹ್ಞೂ ಅಂದರೆ ನಮ್ದು ಏನೊಂದು ಆಸೆ ಅಂದರೆ ಮೇಡಮ್, ಅವನಿಗೆ ಹಂಡ್ರೆಡ್ ಪರ್ಸೆಂಟ್ ನಾವು ಅವನ್ನ ಕರೆಕ್ಟ್ ಮಾಡೋಕ್ಕಾಗದೇ ಇದ್ರು ಒಂದು ತೊಂಬತ್ತು ಪರ್ಸೆಂಟ್ ಆದರೂ ಕರೆಕ್ಟ್ ಮಾಡ್ಬೋದಲ್ಲ.
ಈಗ ಅವ್ನು ಬೆಳೆದಾಗ ಈಗ ನಮ್ಗೆ ಆಯ್ತಿರೋ ನೋವು ಅವನಿಗೂ ಒಂದಲ್ಲ ಒಂದು ಟೈಮಲ್ಲಿ ಆಗ್ಬಾರ್ದಲ್ವಾ? ನೂರು ಪರ್ಸೆಂಟ್ ಆಗೋದು ಬೇಡ, ಅಟ್ಲೀಸ್ಟ್ ತೊಂಬತ್ತು ಪರ್ಸೆಂಟ್ ಆದ್ರೂ ಮಾಡ್ಬೇಕಲ್ವಾ ಅನ್ನೋದೊಂದಿದೆ ಮೇಡಮ್ ಮನಸ್ಸಲ್ಲಿ.
ಹೌದು ಹೌದು. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ ನಾವು ದೊಡ್ಡವರಾದ್ಮೇಲೆ ಫಿಸಿಯೋಥೆರಪಿ ಕೊಡ್ಸಕ್ಕಾಗಲ್ಲ.
ಹಾಂ, ಅದೇ ಮೇಡಮ್.
ಚಿಕ್ಕ ವಯಸ್ಸಿನಲ್ಲಿ, ಎಳೆ ವಯಸ್ಸಿನಲ್ಲಿ ಕೊಡ್ಸಿದ್ರೆ ಹೇಗ್ ಬೇಕಾದ್ರೂ ಭಾಗಿಸ್ಬೋದು, ಮಕ್ಕಳನ್ನ ಬೆಳವಣಿಗೆಯನ್ನ ಮಾಡ್ಬೋದು ಅನ್ನೋ ಉದ್ದೇಶಕ್ಕೋಸ್ಕರ ನೀವು ಫಿಸಿಯೋಥೆರಪಿಯನ್ನ ಕೊಡಿಸ್ತಾ ಇದ್ದೀರಾ.
ಹ್ಞೂ,
ಮಗುವಿನ ಬೆಳವಣಿಗೆಯಲ್ಲಿ ನೀವು ಸಾಕಷ್ಟು ಶ್ರಮವನ್ನ ಪಡ್ತಾ ಇದ್ದೀರಾ ಅಂತ ಹೇಳ್ಬೋದು.
ಹೌದು ಮೇಡಮ್.
ಈಗ ಫಿಸಿಯೋಥೆರಪಿ ಮಾಡಿದ ನಂತರ ಈಗ ಮಗು ಫಸ್ಟು ತೆವಳ್ತಾ ಇರ್ಲಿಲ್ಲ, ದಬಕತಾ ಇರ್ಲಿಲ್ಲ, ಕುತ್ಕೊಳ್ತಾ ಇರ್ಲಿಲ್ಲ, ನಡೀತಾ ಇರ್ಲಿಲ್ಲ, ನಿಂತ್ಕೊಳ್ತಾ ಇರ್ಲಿಲ್ಲ ಅಂತ ಹೇಳ್ತಾ ಇದ್ರಿ.
ಹ್ಞೂ,
ಈಗ ಎಲ್ಲಾ ತರದಲ್ಲೂ ಮಗು ಬೆಳವಣಿಗೆ ಆಗಿದೆ. ಸ್ವಲ್ಪ ಮಾತ್ರ ಇನ್ ಟೆನ್ ಪರ್ಸೆಂಟ್ ಮಾತ್ರ ಇರುವಂತದ್ದು.
ಹಾಂ ಮೇಡಮ್. ಹ್ಞೂ
ಈಗ ನಿಮ್ಗೆ ಎಷ್ಟು ಖುಷಿ ಆಗ್ತಾ ಇದೆ ಮಗುವಿನ ಬೆಳವಣಿಗೆ ಬಗ್ಗೆ?
ಮೇಡಮ್, ಮೊದಲೆಲ್ಲ ನಮ್ಮ ಯಜಮಾನ್ರು ಅವನ್ನ ಹೊತ್ಕೊಂಡೆಲ್ಲ ತಿರುಗ್ಬೇಕಾದ್ರೆ ಅವ್ರಿಗೆ ಸ್ವಲ್ಪ ಎದೆ ನೋವೆಲ್ಲ ಬಂದ್ಬಿಡ್ತಾ ಇತ್ತು. ಯಾಕಂದ್ರೆ ಸ್ವಲ್ಪ ವೆಯ್ಟ್ ಎಲ್ಲ ಇದು ಮಾಡೋದ್ರಿಂದ ಎದೆ ನೋವೇ ಬರ್ತಿತ್ತು. ಇವಾಗ ಅವನ್ನ ಹೊತ್ಕೊಳ್ಳೋ ಅಂಥದ್ದು ಏನಿಲ್ಲ, ಮಾಮೂಲಿ ಕೈ ಹಿಡ್ಕೊಂಡ್ರೆ ನಮ್ಮ ಜೊತೆ ಬರ್ತಾನೆ, ಅದೇ ಒಂದು ಖುಷಿ.
ಹ್ಮ್
ಇವಾಗ ಕೈ ಕೊಟ್ರೆ ಅವನು ಎಲ್ಲಿವರೆಗೂ ನಡ್ಕೊಂಡು ಬರ್ತೀನಿ ಅನ್ನೋ ಒಂದು ಇದಿದೆ. ಮೊದಲು ಅವನ್ನ ಎತ್ಕೊಂಡು ಓಡಾಡಿ ನಮ್ಮ ಯಜಮಾನ್ರಿಗೆ ಎದೆ ನೋವೇ ಬಂದ್ಬಿಡ್ತಾ ಇತ್ತು. ಈಗ ಎಷ್ಟೋ ಮನ್ಸಿಗೆ ಸಮಾಧಾನ ಸಮಾಧಾನ ಇದೆ. ಈಗ ಅವನು ಎರಡು ಚಕ್ರದ ಇದು ಕೊಟ್ರೆ ಅವ್ನು ಎಲ್ಲಾ ಕಡೆ ಓಡಾಡ್ತಾನೆ. ಅವನು ಅಂಗಡಿಗೆ ಹೋಗ್ಬೇಕಂದ್ರೆ ಅಂಗಡಿಗೂ ಹೋಯ್ತಾನೆ ಅವನು.
ಹ್ಮ್ ಹ್ಮ್ ಹ್ಮ್
ಅದೆಲ್ಲ ಏನ್ ಭಯ ಇಲ್ಲ ಈಗ. ಈಗ ಅವ್ನು ನಮ್ ಜೊತೆ ಬರ್ತಾನಲ್ಲ, ಅದೇ ಒಂದ್ ಖುಷಿ ಇದೆ ಮೇಡಮ್ ಈಗ ನನ್ಗೆ.
ಹ್ಮ್ ಅಂದ್ರೆ ಮೊದ್ಲು ಮಗುವಿನ ಎಲ್ಲಾರು ಹೋಗ್ಬೇಕು, ಒಂದ್ ಹಾಸ್ಪಿಟ್ಲ್ ಕರ್ಕೊ ಹೋಗ್ಬೇಕು ಅಂದ್ರೆ ನಾವು ಹೊತ್ಕೊಂಡು ಹೋಗ್ಬೇಕಿತ್ತು.
ಹೊತ್ಕೊಂಡೆ ಹೋಗ್ಬೇಕಿತ್ತು. ಹ್ಮ್ ಹಾ, ಬೆಳವಣಿಗೆ ಆಗಿದ್ದಾನೆ ಮೇಡಮ್.
ಈಗ ನಡೆಯೋ ಮಟ್ಟಕ್ಕೆ ಬೆಳವಣಿಗೆ ಆಗಿದೆ. ಹ್ಮ್ ಹ್ಮ್
ಮೊದ್ಲು ನಮ್ಮ ಯಜಮಾನ್ರು ಬಿಟ್ರೆ ನನ್ ಕೈಲಿ ಆಯ್ತಾ ಇರ್ಲಿಲ್ಲ, ಅವರೇ ಹೊತ್ತು ತತ್ಕತಾ ಇದ್ದಿದ್ದು.
ಹ್ಮ್
ಈಗ ಅವರು ಒಂದ್ಸತಿ ಹುಷಾರ್ ತಪ್ಪಿದಾಗ ನಮ್ಗೆ ತುಂಬಾ ಯೋಚನೆ ಬಂದ್ಬಿಟ್ಟಿತ್ತು, ಇದೇನಪ್ಪ ಹಿಂಗ ಆಯ್ತಲ್ಲ ಅಂತ. ಇವಾಗ ಏನಿಲ್ಲ, ಎಲ್ಲೇ ಹೋದ್ರು ಒಂದು ಹಾಸ್ಪಿಟ್ಲ್ಗಾಗ್ಲಿ ಎಲ್ಲಿಗೆ ಹೋಗ್ಲಿ ನಮ್ ಕೈ ಹಿಡ್ಕೊಂಡು ನಡ್ಕೊಂಡ್ ಬರ್ತಾನೆ ಇವಾಗ.
ಹ್ಮ್ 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 ಹ್ಮ್
ಹ್ಮ್ ಇವಾಗೇನು ಅವನ ಬಗ್ಗೆ ಏನು ಅಂತ ಯೋಚನೆ ಅಂತಿಲ್ಲ.
ಹ್ಮ್ ಇನ್ನೇನಾದ್ರೂ ಸಮಸ್ಯೆ ಇದೆ ಮಗು ಈಗ ಎಲ್ಲಾದ್ರಲ್ಲೂ ಆಕ್ಟಿವ್ ಆಗಿ?
ಕೈ ಹಿಡ್ ಆ ಮೇಡಮ್, ಅವನು ಎಲ್ಲ ನಾರ್ಮಲ್ ಮಕ್ಳಿಗಿಂತನೂ ಜಾಸ್ತಿನೇ ಆಕ್ಟಿವ್ ಆಗಿದ್ದಾನೆ ಅವನು.
ಹ್ಮ್
ಈಗ ಒಂಬತ್ತು ತಿಂಗಳಿಗೆ ಹುಟ್ಟೋ ಮಗುಗಳು ಎಷ್ಟು ಆಕ್ಟಿವ್ ಆಗಿರ್ತಾವೋ ಅದಕ್ಕಿಂತನೂ ಜಾಸ್ತಿ ಆಕ್ಟಿವ್ ಆಗಿದ್ದಾನೆ ಅವನು.
ಹ್ಮ್
ಓದೋದ್ರ ಬಗ್ಗೆ ಎಲ್ಲ ಜಾಸ್ತಿ ತಲೆ ಕೆಡಿಸ್ಕೊತಾನ ಅವನು.
ಹ್ಮ್
ಅದರಿಂದ ಅವನು ಫುಲ್ ನಾರ್ಮಲ್ ಮಕ್ಳಿಗಿಂತನೂ ಚೆನ್ನಾಗಿದ್ದಾನೆ ಅಂತ ನನಗನ್ಸುತ್ತೆ ಮೇಡಮ್.
ಹ್ಮ್ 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 ಈಗ ಬೆಳಿಗ್ಗೆಯಿಂದ ಸಂಜೆ ತನಕ ಮಗುನ ಯಾವ ರೀತಿ ನೋಡ್ಕೊಳ್ತೀರಾ? ಈಗ ಮೊದ್ಲೆಲ್ಲ ಈಗ ಚಿಕ್ಕ ಪಾಪು ಇರ್ಬೇಕಾದ್ರೆ ಕರ್ಕೊಂಡು ಹೋಗ್ಬೇಕಿತ್ತು, ಮತ್ತೆ ಎತ್ಕೊಂಡೆ ಕೂತ್ಕೋಬೇಕಿತ್ತು, ಎಲ್ಲ ನಾವೇ ಮಾಡಿಸ್ಬೇಕಿತ್ತು.
ಹ್ಮ್
ಈಗ ತುಂಬಾ ಬೆಳವಣಿಗೆ ಆಗಿದ್ದಾನೆ, ಅವನ್ ಕೆಲ್ಸ ಅವನೇ ಮಾಡ್ಕೋತಾನೆ.
ಹ್ಮ್
ಏನೇನ್ರಲ್ಲಿ ತೊಡಗಿಸ್ಕೊಳ್ತಾನೆ ಪಾಪು ಸಂಜೆ ತನಕ ನೀವ್?
ಮೇಡಮ್, ಅವನು ಬೆಳಿಗ್ಗೆ ಎದ್ದಿದ ತಕ್ಷಣನೇ ನಾವು ಫಿಸಿಯೋಥೆರಪಿ ಪೂರ್ಣಿಮಕ್ಕ ಮಾಡ್ಸೋದೆಲ್ಲ ನೋಡಿದೀವಲ್ಲ, ಅವ್ರು ಸಂಪೂರ್ಣವಾಗಿ ಮಾಡಿಸ್ತಾರೆ.
ಹ್ಮ್
ನಾನು ಮನೇಲಿ ಅವ್ನು ಎದ್ದ ತಕ್ಷಣ ನನ್ನ ಅಕ್ಕ ಏನ್ ಮಾಡ್ತಿದ್ರು ಪೂರ್ಣಿಮಕ್ಕ, ಅದೇ ತರದ್ದು ನಾನು ಮನೆಯಲ್ಲಿ ಅವ್ರು ಮಾಡೋದು ನೋಡಿದ್ದೀನಲ್ವ, ನನ್ನ ಮನೇಲಿ ಪೂರ್ಣಿಮಾ ಹೇಳ್ಕೊಡೋ ಥರದ್ದು ನನ್ನ ಮನೇಲಿ ಫಸ್ಟ್ ಎಕ್ಸಸೈಸ್ ಮಾಡಿಸ್ತೀನಿ. ಅವ್ನು ಎದ್ದ ತಕ್ಷಣ ಎಕ್ಸಸೈಸ್ ಮಾಡಿ ಅವ್ನಿಗೆ ಸ್ವಲ್ಪ ಹಾಲ್ಗೀಲೆಲ್ಲ ಕೊಟ್ಟು ಇದು ಮಾಡಿದ್ಮೇಲೆ ಅವ್ನು ಅವ್ನು ಆರಾಮಾಗಿ ಆಟ ಆಡ್ತಾನೆ ಮೇಡಮ್. ಗೋಡೆ ಗಿಡೆ ಇಟ್ಕೊಂಡು ಎದ್ದು ತಿರ್ಗಾಡೋದು ಆ ಥರ ಎಲ್ಲ ಮಾಡಿ ಆಟ ಆಡ್ತಿರ್ತಾನೆ.
ಹ್ಮ್
ಆಮೇಲೆ ನಾನು ಜಾಸ್ತಿ ನಾನು ತಾಯಿ ಅನ್ನೋದಕ್ಕಿಂತ ಅವನ ಜೊತೆನೆ ಮಗುವಾಗಿ ಜಾಸ್ತಿ ಆಟ ಆಡ್ತೀನಿ ನಾನು.
ಹ್ಮ್
ನಾನು ಅವನ ಜೊತೆಗೆ ಎಷ್ಟು ಬೇರೆ ಮಕ್ಳ ಜೊತೆ ಹೋಗಿ ಅವ್ನು ಇದು ಮಾಡೋದಕ್ಕಿಂತ ಮುಂಚೆ ನಾನು ಅವನ ಜೊತೆ ಜಾಸ್ತಿ ಆಟ ಆಡ್ತೀನಿ. ನಾನು ಆಟ ಆಡಿದ್ಮೇಲೆ ಅವ್ನು ಊಟ ತಿಂದು ಅವ್ನಿಗೆ ಹೊಟ್ಟೆ ಹಸ್ದಾಗ ಅವನೇ ಕೇಳ್ತಾನೆ. ಆಮೇಲೆ ಡೈಲಿ ಸ್ನಾನ ಮಾಡಿಸ್ಬೇಕು, ನಂಗೆ ಸ್ನಾನ ಮಾಡಿಸು ಸ್ನಾನ ಮಾಡಿಸು ಅಂತ ಎಲ್ಲ ಗೊತ್ತು ಅವನಿಗೆ. ಸ್ನಾನ ಮಾಡಿಸ್ಕೋಬೇಕು, ನಾನು ನೀಟಾಗಿರ್ಬೇಕು, ಆಮೇಲೆ ನನಗೆ ಹೇರ್ ಕಟ್ಟಿಂಗ್ ಮಾಡಿಸ್ಕೊಡು ಅಂತ ಕೇಳೋದು ಎಲ್ಲದ್ರಲ್ಲೂ ಅವನಿಗೆ ಎಲ್ಲ ಗೊತ್ತಾಯ್ತದೆ. ಅವನಿಗೆ ಬೇರೆ ಮಕ್ಳ ಥರನೇ ಎಲ್ಲನೂ ಕೇಳ್ತಾನೆ. ನಾನು ಹೊಸ ಬಟ್ಟೆ ಕೊಡಿಸಿ ಅಂತ ಕೇಳೋದಾಗ್ಲಿ, ಹೊಸ ಸ್ಲಿಪ್ಪರ್ ಕೊಡಿಸಿ ಅಂತ ಕೇಳೋದಾಗ್ಲಿ, ಆಮೇಲೆ ನಾನು ಹಿಂಗಿರ್ಬೇಕು, ನಾನು ನನ್ನ ಈ ಸ್ಕೂಲಿಗೆ ಸೇರಿಸು, ನನ್ನ Saragur ಸ್ಕೂಲಿಗೆ ಸೇರಿಸು ಅಂತ ಕೇಳೋದಾಗ್ಲಿ, ಪ್ರತಿಯೊಂದು ಅವನಿಗೆ ಎಲ್ಲ ಗೊತ್ತು.
ಹ್ಮ್
ಎಲ್ಲದ್ರ ಮೇಲೆ ಇಂಟ್ರೆಸ್ಟ್ ಇದೆ ಅವನಿಗೆ, ಎಲ್ಲನೂ ಆಸಕ್ತಿಯಿಂದನೇ ಕೇಳ್ತಾನೆ ಮೇಡಮ್ ಅವನು.
ಹ್ಮ್ ಅಂದ್ರೆ ನಮ್ಮ ಮಗು ಬೆಳವಣಿಗೆ ಆಗ್ಬಿಟ್ರೆ ಅದಕ್ಕಿಂತ ಖುಷಿ ನಮ್ಗೆ ಏನಿಲ್ಲ. ಈಗ ನಡೀದಿದ್ ಮಗು ನಡೆದ್ಬಿಟ್ರೆ ಅದಕ್ಕಿಂತ ದೊಡ್ಡ ಪ್ರಪಂಚ ನಮ್ಗೆ ಏನಿಲ್ಲ. ಮಗು ಬೆಳವಣಿಗೆ ಆದ್ರೆ ಅದೇ ನಮ್ಗೆ ಖುಷಿ ಅಂತ ಹೇಳ್ತಾ ಇದ್ರ.
ಹಾಸ್ಪಿಟ್ಲ್ ಕಡೆಯಿಂದ ನಮಗೆ ಒಂದು ಆರು ತಿಂಗಳಿಗೆ ಮೂರು ತಿಂಗಳಿಗೆ ಒಂದೊಂದ್ಸಲಿ ಕ್ಯಾಂಪ್ ಎಲ್ಲ ಇಡಿಸ್ತಾರಲ್ಲ ಮೇಡಮ್, ಅದು ತುಂಬ ಅನುಕೂಲ ಆಗ್ತಿದೆ ನಮಗೆ.
ಹ್ಮ್
ಆಮೇಲೆ ನಾವು ಇಲ್ಲಿ ಮನೇಲಿದ್ದು ಮಕ್ಳ ಜೊತೆ ಟೈಮ್ ಕೊಡೋದ್ಕಿಂತ ನಾವು ಹೊರಗಡೆ ಹೋದಾಗ ಬೇರೆ ಮಕ್ಕಳನ್ನ ನೋಡಿದಾಗ, ಬೇರೆ ತಾಯಂದಿರ ಅನುಭವ ತಗೊಂಡಾಗ, ನಾವು ಅಲ್ಲಿ ಹೋಗಿ ಮಕ್ಳ ಜೊತೆ ಐದು ದಿನ ಮೂರು ದಿನ ಈ ಥರ ಟೈಮ್ ಸ್ಪೆಂಡ್ ಮಾಡಿದಾಗ ಅವ್ರು ನಮಗೆ ಒಂದು ಆಯಿಲ್ ಮಸಾಜು ಆ ಥರದ್ದೆಲ್ಲ, ಆಮೇಲೆ ನಮಗೆಲ್ಲ ಸೇಫ್ಟಿ ಮಾಡಿ ಊಟ ಮಾಡಿದಾಗ ನಮ್ಗೆ ಇನ್ನಿನ್ನೂ ಆಸೆ ಹೆಚ್ಚಾಯ್ತಿರುತ್ತೆ, ನಮ್ಮ ಮಕ್ಕಳು ಚೆನ್ನಾಗಿ ಆಗ್ಬೋದು. ಈಗ ನಮ್ಮ ಮಕ್ಳಿಗಿಂತನೂ ತೀರಾ ಇದಾಗಿರೋ ಅಂಥ ಮಕ್ಕಳನ್ನು ನೋಡ್ತೀವಿ. ಈಗ ನಾವು ಇಂಥ ಮಕ್ಳು ಇಟ್ಕೊಂಡು ನಾವು ಕೊರಗ್ತಿರ್ತೀವಿ, ಅಂಥ ಮಕ್ಕಳನ್ನ ನೋಡಿದಾಗ ನಾವೇ ಎಷ್ಟೋ ಇದಲ್ವಾ ಅನ್ನೋದೊಂದು ಫೀಲ್ ಬರುತ್ತೆ. ಬೇರೆ ತಾಯಂದಿರ ಅನುಭವಗಳು ನಮ್ಮ ಅನುಭವಗಳನ್ನ ಶೇರ್ ಮಾಡ್ಕೊ ಹೋದಾಗ ನಮ್ದು ಏನು ಎಲ್ಲರಂಗೂ ಒಂದು ಇದಲ್ವಾ ಅನ್ನೋದು ನಮ್ಗೆ ಆವಾಗ ಲೋ ಫೀಲ್ ನಮ್ಗೆ ಕಾಡ್ಸಲ್ಲ. ಈಗ ಒಂಟಿಯಾಗಿ ಮನೇಲೇ ಇದ್ದಾಗ ಅಕ್ಕಪಕ್ಕ ಜನಗಳ ಮಾತೆಲ್ಲ ಕೇಳಿದಾಗ ತುಂಬ ಲೋ ಫೀಲ್ ಆಯ್ತಿರುತ್ತೆ. ಆ ಥರ ಕ್ಯಾಂಪ್ಗಳೆಲ್ಲ ಇಟ್ಟು ಅದೆಲ್ಲ ಮಾಡಿದಾಗ ನಮ್ ಅಲ್ಲಿಂದ ಬರೋವರೆಗೆ ನಾವೇ ಸ್ಟ್ರಾಂಗ್ ಆಗಿರ್ತೀವಿ, ಇವತ್ತೆಲ್ಲ ನಾಳೆ ಸರಿ ಹೋಗ್ತಾನೆ ಬಿಡು ಅನ್ನೋ ಅನ್ನೋ ಥರ ಸ್ಟ್ರಾಂಗ್ ಫೀಲಿಂಗ್ ಬಂದಿರುತ್ತೆ ಅಲ್ಲಿಂದ ಕ್ಯಾಂಪ್ ಮುಗಿಸ್ಕೊಂಡು ಬರೋವರೆಗೆ.
ಹೌದು. ಹ್ಮ್
ಆಮೇಲೆ ಮಕ್ಳ ಜೊತೆ ಟೈಮ್ ಕೊಡೋಕ್ಕೆ ಅನುಕೂಲ ಆಗುತ್ತೆ ಮೇಡಮ್.
ಅಂದ್ರೆ ಕ್ಯಾಂಪ್ಗಳು ಮಾಡೋದ್ರಿಂದ ನಿಮ್ಗೆ ಅನುಕೂಲ ಆಗ್ತಾ ಇದೆ.
ಕ್ಯಾಂಪ್ಗಳಿಂದ ಅನುಕೂಲ ಇದೆ ಮೇಡಮ್. ಒಂದು ಮೂರು ತಿಂಗಳಿಗೆ ಆ ಥರದ್ದೆಲ್ಲ ಕ್ಯಾಂಪ್ ಮಾಡಿದಾಗ ನಮ್ಗೆ ಇನ್ನು ಅನುಕೂಲ ಇರುತ್ತೆ ಮೇಡಮ್.
ಹಾ, ಅಂದ್ರೆ ಹ್ಮ್ ಹ್ಮ್ ಅಂದ್ರೆ ನಮ್ ಮನೇಲಿ ಒಂದ್ ಮಗುಗ್ ಸಮಸ್ಯೆ ಇದೆ ಅಂದ್ರೆ ಅದೇ ನಮ್ಗ್ ದೊಡ್ಡದು, ಅದೇ ನಮ್ಗ್ ದೊಡ್ಡದಾಗ್ ಕಾಣ್ತಿರುತ್ತೆ.
ಅಲ್ಲಿ ಹೋದಾಗ ತುಂಬ ಖುಷಿ ಇರುತ್ತೆ ಮೇಡಮ್ ಅಲ್ಲಿ. ಹ್ಮ್ ನಿಜ. ಹ್ಮ್
ಈ ಕ್ಯಾಂಪ್ ಹೋದಾಗ ಈಗ ನಮ್ಮ ಮಗುಗೆ ಅವ್ನಿಗೆ ಕಡಿಮೆ ಇರೋಂತ ಮಕ್ಕಳನ್ನ ನೋಡ್ತೀವಿ, ಪೋಷಕರ ಜೊತೆ ಬೆರಿತೀವಿ, ನಮ್ ಫ್ಯಾಮಿಲಿ ಅಂತ ನಾವು ಟ್ರೀಟ್ ಮಾಡ್ತೀವಿ.
ಹ್ಮ್ ಹ್ಮ್
ಈ ರೀತಿ ಇದ್ದಾಗ ನಮ್ಗೆ ಒಂದು ಆತ್ಮಸ್ಥೈರ್ಯ ಅನ್ನೋದು ಬರುತ್ತೆ ಅಂತ ಹೇಳ್ಬೋದು.
ನಿಜ. ಹ್ಮ್
ಇದ್ರಿಂದ ನಮ್ ಮಗು ಸಮಸ್ಯೆ ಇದ್ರೂ ಕೂಡ ಸಮಸ್ಯೆ ಇಲ್ಲ, ಇನ್ನು ಮುಂದೆ ಚೆನ್ನಾಗ್ತಾನೆ ಅನ್ನೋ ಭರವಸೆನ ಇಟ್ಕೊಂಡು ಒಂದ್ ಜೀವನವನ್ನ, ಉತ್ತಮವಾದ ಜೀವನವನ್ನ ಸಾಗಿಸ್ಬೇಕು ಅಂತ ಹೇಳ್ತಾ ಇದ್ದೀರಾ.
ಮಾಡ್ಬೋದು. ನಿಜ ಮೇಡಮ್, ನಿಜ ಮೇಡಮ್.
ಹ್ಮ್ ಈಗ ಎಷ್ಟು ಕ್ಯಾಂಪ್ಗಳನ್ನ ಅಟೆಂಡ್ ಮಾಡಿರಾ ನೀವು?
ಈಗ ನಾನು ಮೊದಲಿಗೆಲ್ಲ ಹೋಗ್ತಾ ಇರಲಿಲ್ಲ. ನನಗೆ ಇವನ್ನ ಕರ್ಕೊಂಡು ಹೊರಗಡೆ ಹೋಗೋಕ್ಕೆ ನಂಗೆ ತುಂಬ ಬೇಜಾರಾಗ್ತಿತ್ತು. ಒಂದು ಮದುವೆಗಳಾಗಲಿ, ಒಂದು ಸಮಾರಂಭಗಳಿಗಾಗಲಿ, ಬೇರೆಯವ್ರು ಯಾರಾದರೂ ನನ್ನ ನೋಡಿದಾಗ ಈ ಥರ ಏನೋ ಒಂದು ರೀತಿ ಅಕ್ಕಪಕ್ಕದ ಮನೆ ಮಾತುಗಳು, ಈ ಸಂಬಂಧಿಕರ ಮಾತು ಕೇಳಿದಾಗ ತುಂಬ ಬೇಜಾರಾಗೋದು. ಕ್ಯಾಂಪ್ಗೆ ಸ್ಟಾರ್ಟಿಂಗ್ ಕ್ಯಾಂಪ್ಗೆ ಹೋಗೋಕೆ ನನಗೆ ಮನ್ಸಿರ್ಲಿಲ್ಲ. ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯ್ತು, ಓ ಈ ಥರನೂ ಇರುತ್ತಲ್ವಾ.
ಹ್ಮ್
ಈಗ ನಮ್ಗೆ ಬೇಕಾದ್ರೆ ಸಂಬಂಧಿಕರಿಂದ ನೋವಾಗ್ತಾ ಇತ್ತು, ಆದ್ರೆ ನಮ್ ಥರದ್ದೇ ನೋವು ಇಟ್ಕೊ ಬಂದಿರೋ ತಾಯಂದಿರು ಬಂದಾಗ ಅವ್ರಿಗೂ ನೋವಿರುತ್ತಲ್ಲ ಮೇಡಮ್. ನಮ್ ನೋವು ನಮ್ ಭಾವನೆಗಳು ಬೇಗ ಅವ್ರಿಗೆ ಕನೆಕ್ಟ್ ಆಗುತ್ತೆ.
ಹೌದು.
ಸಂಬಂಧಿಕರು ಗೊತ್ತಾಗದೇ ಇರೋ ಭಾವನೆಗಳು ನಮ್ಮಂಗೆ ನೋವು ಅನುಭವಿಸಿರೋ ತಾಯಂದಿರಿಗೆ ಅರ್ಥ ಆಗುತ್ತೆ ಅದು.
ಹೌದು.
ಅಲ್ಲಿ ಹೋದಾಗ ನಮ್ಗೆ ಸಂಬಂಧಿಕರ ಅವಶ್ಯಕತೆ ಇರಲ್ಲ, ಇವರೇ ನಮ್ಗೆ ನಮ್ಮನ್ನ ಅರ್ಥ ಮಾಡ್ಕೊಂಡಾಗ ಆ ಖುಷಿನೇ ಬೇರೆ. ಆ ಟೈಮಲ್ಲಿ ನಮ್ಮ ಕಣ್ಣೀರ್ಗೆ ಅವ್ರ ಸಮಾಧಾನ ಹೇಳ್ದಾಗ ನಮ್ಗೆ ಆ ಖುಷಿನೇ ಬೇರೆ ಅನ್ಸುತ್ತೆ ನಮ್ಗೆ.
ಖಂಡಿತ. ಹ್ಮ್. ಹ್ಮ್.
ಕ್ಯಾಂಪ್ಗೆ ಹೋದಾಗ ನಮಗೆ ಮೆಂಟಲಿನೂ ನಾವು ತುಂಬ ಡಿಪ್ರೆಷನಲ್ಲಿ ಇರ್ತೀವಿ, ಮೆಂಟಲಿನೂ ರಿಲೀಫ್ ಅನ್ಸುತ್ತೆ ಮೇಡಮ್ ನಮ್ಗೆ ಅಲ್ಲಿ ಹೋದಾಗ ಕ್ಯಾಂಪಲ್ಲಿ.
ಹ್ಮ್ ಹ್ಮ್. ಹಾಗೇನೆ ನಿಮ್ಮ ಮಗುವಿನ ಬೆಳವಣಿಗೆಯಲ್ಲಿ ನಿಮ್ಮ ಮನೆಯವರ ಪಾತ್ರ ಹೇಗಿದೆ?
ನಮ್ಮ ಮನೆಯವರು ಅಂತ ಹೇಳಿದ್ರೆ ನಮ್ಮ ಮನೆಯವರು ಇಲ್ಲ ಅಂದರೆ ನಾವೇ ಇಲ್ಲ. ನನಗೆ ಪೂರ್ತಿ ನನಗೆ ನನ್ನ ಪ್ರೆಗ್ನೆನ್ಸಿಯಿಂದ ಹಿಡಿದು ನನಗೆ ಇಂಥ ಮಗು ಹುಟ್ಟಿದೆ ಅಂತ ಗೊತ್ತಾದಾಗಿಂದ ಹಿಡಿದು ನನಗೆ ಬೆನ್ನೆಲುಬಾಗಿ ನಿಂತಿರೋರೇ ನಮ್ಮ ಯಜಮಾನ್ರು. ಈಗ ನಾವು ಥೆರಪಿಗೆ ಕೊಡ್ಸೋಕ್ಕೆ ವಾರದಲ್ಲಿ ನಾಲ್ಕು ದಿನ ಹೋಗ್ಬೇಕು ಅಂದರೆ ಅವ್ರಿಗೂ ವ್ಯವಸಾಯ ಮಾಡೋರು ನಮ್ಮ ಯಜಮಾನ್ರು, ಅವ್ರಿಗೂ ಸಾಕಷ್ಟು ಕೆಲಸ ಇರುತ್ತೆ. ಆದರೆ ಅದನ್ನೆಲ್ಲ ಸೈಡ್ ಇಟ್ಟು ಅವನ್ನ ಹೆಂಗಾದ್ರೂ ಮಾಡಿ ರೆಡಿ ಮಾಡಬೇಕು, ಹೆಂಗಾದ್ರೂ ಮಾಡಿ ಅವನ್ನ ಸ್ಕೂಲಿಗೆ ಸೇರಿಸೋವರ್ಗಾದ್ರೂ ಅವನ್ನ ಡೆವಲಪ್ ಮಾಡಿ ನಡೆಯಂಗಾದ್ರೂ ಮಾಡಬೇಕು ಅನ್ನೋ ಇದಕ್ಕೋಸ್ಕರ ಆಸೆಯಿಂದ ಅವರು ಯಾವ ಕೆಲಸನೂ ತಲೆಗೆ ಹಚ್ಕೊಳ್ದೆ ಒಂದು ವರ್ಷದಿಂದನೂ ಕಂಟಿನ್ಯೂಸ್ ಆಗಿ ನನ್ನ ಜೊತೆ ಬರ್ತಾನೆ ಅವ್ರವರು. ಅಕಸ್ಮಾತ್ ನನಗೂ ಏನಾದರೂ ಸಮಸ್ಯೆ ಆದರೆ ಅವರೇ ಕರ್ಕೊಂಡೋಗಿ ಫಿಸಿಯೋಥೆರಪಿನೂ ಕೊಡಿಸ್ತಾರೆ. ಅವ್ರಿಲ್ಲ ಅಂದರೆ ನಾವಿಷ್ಟು ನನ್ನ ಮಗುನ ಇಷ್ಟು ಡೆವಲಪ್ ಮಾಡೋಕೆ ಆಗ್ತಾನೆ ಇರಲಿಲ್ಲ.
ಮುಂದುವರಿತೆ. ಹ್ಮ್.
ಅವ್ರ ಪಾಲು ತುಂಬ ಇದೆ ಮೇಡಮ್.
ಹ್ಮ್. ಅಂದ್ರೆ ನಿಮ್ ಬೆನ್ನೆಲುಬಾಗಿ ನಿಂತಿದ್ದಾರೆ ನಿಮ್ಮ ಯಜಮಾನ್ರು ನಿಮ್ಮ ಮಗುವಿನ ಬೆಳವಣಿಗೆಯಲ್ಲಿ ಅಂತ ಹೇಳ್ಬೋದು.
ನಮ್ಮ ಹಾಂ ಹಾಂ ಮೇಡಮ್. ಹ್ಞೂ
ಅಂದ್ರೆ ತಂದೆ ತಾಯಿ ಇಬ್ರು ಕೂಡ ಸಹಕರಿಸಿ ಏನಾದ್ರೂ ಮಾಡಿ ನನ್ನ ಮಗುವಿನ ಬೆಳವಣಿಗೆಗೆ ನಾನು ಕಾರಣ ಆಗ್ಬೇಕು, ಮಗುಗೊಂದು ಒಳ್ಳೆ ಭವಿಷ್ಯವನ್ನ ಕೊಡ್ಬೇಕು ಅಂತ ಪಣ ತೊಟ್ಟು ನಿಂತು ಮಗುವಿನ ನೋಡ್ಕೊಳ್ತಾ ಇದ್ದೀರಾ ಮೇಡಮ್.
ಕೊಡಬೇಕು, ನಿಜ ಮೇಡಮ್.
ಹಾಗೇನೆ ಈ ತರ ಮಗು ಇದ್ರೆ ಅಕ್ಕಪಕ್ಕದವರ ಸಮಾಜದಲ್ಲಿ ನೋಡೋ ಪ್ರತಿಕ್ರಿಯೆ ಬೇರೆ ಇರುತ್ತೆ, ಸಮಾಜ ದೃಷ್ಟಿಕೋನನೇ ಬೇರೆ ಇರುತ್ತೆ. ಈ ನಿಮ್ಮ ಸಮಾಜದ ಪ್ರತಿಕ್ರಿಯೆ ಅವರು
ಎಲ್ಲ ಕಡೆ ನಡೆಯೋ ಥರನೇ ಹಳ್ಳಿಗಳು ಅಂತ ಅಂದಮೇಲೆ ಅಕ್ಕಪಕ್ಕದಲ್ಲಿ ಎಷ್ಟೇ ಒಳ್ಳೆತನದಿಂದ ಇರಿ ಮೇಡಮ್. ಈಗ ನಾವು ಏನು ಇಂಥ ಮಕ್ಕಳು ಬೇಕು ಅಂತ ನಾವು ಕೇಳಿರಲ್ಲ, ಆದರೂ ವಿಧಿ ಏನಿರುತ್ತೆ ಅದಾಗಿರುತ್ತೆ. ಈಗ ನಮ್ಗಾಗೋ ಥರದ್ದೇ ಬೇರೆಯವ್ರಿಗಾದಾಗ ನಾವು ಅಂದ್ಬಿಡ್ಬೋದು, ಅದು ಸುಲಭ. ಈಗ ಅವ್ರು ನೋಡೋರ್ಗೆ ಸುಲಭ, ನಾವು ಅನ್ಭೋಗ್ಸೋರ್ಗೆ ಅದು ಅದ್ರದ್ದು ಇದು ವ್ಯಾಲ್ಯೂ ಏನು ಅಂತ ನಮಗೆ ಗೊತ್ತು.
ಕಷ್ಟ.
ಎಲ್ಲ ಕಡೆ ಆಗೋ ಥರನೇ ಈ ಹಳ್ಳಿಗಳಲ್ಲೂ ಆ ಥರದ ಭಾವನೆ ಇದೆ ಮೇಡಮ್.
ಹ್ಮ್.
ಕುಂಟ ಅಂತ ಅನ್ನೋದು, ಟೀಕೆ ಮಾಡೋದು, ಏನೇ ಮಗುಗೇನಾದ್ರು ಈಗ ಫಿಸಿಯೋಥೆರಪಿಯಿಂದ ಏನಾದರೂ ಶೂಸು ಅದೆಲ್ಲ ಕೊಟ್ಟಾಗ ಅದನ್ನ ಹಾಕಿದ್ರೆ ಏನೋ ಒಂಥರ ನೋಡೋದು ಮಗುನ, ಆ ಥರದ್ದೇ. ನಾನು ಎಷ್ಟೋ ಸತಿ ನನ್ನ ಮಗುನ ಈಚೆಗೆ ಬಿಡದೆ ಬಾಗ್ಲು ಹಾಕೊಂಡು ಒಳಗಿರೋದು ಇದೆ. ನನ್ನ ಮಗುನ ನೋಡ್ತಾರೆ ಸುಮ್ಮನೆ ಅದು ಇದು ನೆಗಾಡ್ತಾರೆ ಅಂತ. ಈಗ ಅದೆಲ್ಲ ಸೈಡ್ಗಿಟ್ಟು ಫಿಸಿಯೋಥೆರಪಿ ಮಾಡ್ಸೋಕೆ ಶುರು ಮಾಡ್ದಾಗಿಂದ ಅದೆಲ್ಲ ಸೈಡ್ಗೆ ಇಟ್ಬಿಟ್ಟಿದ್ದೀನಿ. ಅವರೆಲ್ಲ ಅನ್ನೋರೆಲ್ಲ ನಾಳೆ ದಿನ ನಮ್ಮ ಮಕ್ಕಳನ್ನ ರೆಡಿ ಮಾಡೋಕ್ಕೆ ಬರಲ್ಲ, ಇಲ್ಲ ನಮ್ಮ ಮಕ್ಕಳಿಗೆ ಆಸರೆಯಾಗಿ ನಿಲ್ಲಲ್ಲ, ನಾವೇ ಆಗಬೇಕು, ಕಷ್ಟನೋ ಸುಖನೋ ನಾವೇ ಅನುಭವಿಸ್ಬೇಕು ಅನ್ನೋದು ನನ್ನ ತಲೆಗೆ ಬಂದ್ಮೇಲಿಂದ ನಾನೀಗ ಏನಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ ಮೇಡಮ್.
ಖಂಡಿತ.
ಮಾಮೂಲಿ ಮಗುನ ಹೊರ್ಗಡೆ ಬಿಡ್ತೀನಿ.
ನಮ್ ಗುರಿ ಇರುವಂತದ್ದು ಮಗುವಿನ.
ಹಾಂ, ನಮ್ಮ ಮಗುನ ನಾವು ರೆಡಿ ಮಾಡಬೇಕು ಅನ್ನೋದು ಅಷ್ಟೇ ಇರೋದು. ಸಾವಿರ ಜನ ಸಾವಿರ ಮಾತಾಡಲಿ, ಇವಾಗ ತಲೆ ಕೆಡಿಸ್ಕೊತಾ ಇಲ್ಲ ಮೇಡಮ್. ನಾವು ಮಾತಾಡೋರು ಇದ್ದಾರೆ, ಇದು ಕೇಳಬೇಕು ಬಿಡಬೇಕು, ಒಳ್ಳೇದಾದ್ರೆ ತಗೋಬೇಕು, ಕೆಟ್ಟದ್ದು ಯಾಕೆ ತಲೆಗೆ ಹಚ್ಕೋಬೇಕು ಅನ್ನೋದು ಮನ್ಸಲ್ಲಿದೆ ಮೇಡಮ್ ಈಗ.
ಹೌದು. ಅದೇ ಒಂದು ಏನೋ ಒಂದು ಮಾಡ್ತೀವಿ ಅಂದ್ರೆ ಒಂದ್ ಮಗುಗೆ ಒಂದ್ ಭವಿಷ್ಯ ಕೊಡಕ್ಕೆ ನಾವ್ ಇದ್ ಮಾಡ್ತೀವಿ ಅಂದ್ರೆ ಅಕ್ಕಪಕ್ಕದಲ್ಲಿ ಮಾತಾಡೋರು ಬೇಕಾದಷ್ಟು ಜನ ಇದಾರೆ.
ಹ್ಞೂ ಇದ್ದೇ ಇರ್ತಾರೆ ಮೇಡಮ್ ಮಾತಾಡ.
ಅಂತವ್ರನ್ನ ಎಲ್ಲ ಸೈಡ್ಗಿಟ್ಟು ನಮ್ಮ ಗುರಿ ಏನಿದೆ ಅದ್ರ ಕಡೆ ನಾವು ಗಮನವನ್ನ ಕೊಡ್ಬೇಕು ಅನ್ನೋದು ಹೇಳ್ತಾ ಇದ್ದೀರಾ.
ಸರ್. ಹರಿಸ್ಬೇಕು. ಹೌದು ಮೇಡಮ್. ಹ್ಞೂ
ಹಾಗೆ ನಿಮ್ಮ ಮೊದಲನೇ ಮಗುವಿನ ಬೆಳವಣಿಗೆ ಯಾವ ರೀತಿ ಇದೆ, ಅದಕ್ಕೆ ಏನ್ ಸಮಸ್ಯೆ?
ನನ್ನ ನನ್ನ ಮಗಳು ಮಾಮೂಲಿ ಒಂಬತ್ತು ತಿಂಗಳಿಗೆ ಹುಟ್ಟಿದ್ದು. ಅವಳು ಒಂಬತ್ತು ತಿಂಗಳು ತುಂಬಿ ಹತ್ತನೇ ತಿಂಗಳಿಗೆಲ್ಲ ಅವಳು ಅಜ್ಜಿ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅವಳು ಫುಲ್ ಹೈಪರ್ ಆ್ಯಕ್ಟಿವ್ ಆಗಿದ್ದಾಳೆ. ಅವಳು ಅವಳು ಓದೋದ್ರಲ್ಲಾಗಿರ್ಬೋದು ಪ್ರತಿಯೊಂದರಲ್ಲಿ ಅವಳು ತುಂಬ ಮುಂದಿದ್ದಾಳೆ ಮೇಡಮ್. ಅವಳು ತುಂಬ ಡಿಲೇ ಆಗಿರೋದು ಇವನ್ನ ಬಿಟ್ಟರೆ ಅವಳು ಎಲ್ಲ ವಯಸ್ಸಿಗೆ ಮೀರ್ದಂಗೆ ಅವಳು ಫುಲ್ ಬೇಗ ಡೆವಲಪ್ ಆಗಿದ್ದು. ಅವಳದೇನು ಸಮಸ್ಯೆ ಇಲ್ಲ ಮೇಡಮ್.
ಈಗ ಒಟ್ಟಾರೆ ನಿಮ್ಮ ಮಗುವಿನ ಬೆಳವಣಿಗೆ ಬಗ್ಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಒಟ್ಟಾರೆ ನನ್ನ ಮಗುನ ಬೆಳವಣಿಗೆ ಅಂದರೆ ಅವನು ಈಗ ಏಯ್ಟಿ ಪರ್ಸೆಂಟ್ ಅವ್ನು ಚೆನ್ನಾಗಿ ಅವನೀಗ ಇನ್ನು ಟ್ವೆಂಟಿ ಪರ್ಸೆಂಟ್ ಆಗಬೇಕು. ಇವಾಗ ಅವ್ನಿಗೆ ಐದು ವರ್ಷ. ಮಾಮೂಲಿ ಮಕ್ಕಳಿಗೆ ಈ ಥರ ವೀಕ್ನೆಸ್ ಇರೋ ಮಕ್ಕಳಿಗೆ ಹತ್ತು ವರ್ಷದ ಒಳಗಡೆನೆ ನಾವು ಎಲ್ಲ ರೀತಿ ಇದು ಮಾಡಿ ಶ್ರಮ ವಹಿಸ್ಬೇಕು. ಅವ್ರ ವೀಕ್ನೆಸ್ ಜೊತೆ ನಾವು ಅಷ್ಟು ವರ್ಷದಲ್ಲಿ ಮಾತ್ರ ಹೋರಾಡೋಕೆ ಸಾಧ್ಯ. ಹತ್ತು ತುಂಬಿದ ಮೇಲೆ ನಾವು ಮಾಡೋಕ್ಕಾಗಲ್ಲ, ಈಗ ಮೂಳೆ ಎಲ್ಲ ಬಲ್ತಿ ಇದಾದ್ಮೇಲೆ ಮಾಡೋಕ್ಕಾಗಲ್ಲ ಅಂತ. ಈಗ ನಮ್ಗೆ ಇನ್ನೂ ಟೈಮ್ ಇದೆ, ನಾವು ತಾಳ್ಮೆಯಿಂದ ಕಾಯ್ತಿದ್ದೀವಿ. ನಾವು ಏನು ಪರಿಶ್ರಮ ಪಡಬೇಕು ಆ ಶ್ರಮ ವಹಿಸಿ ಅವ್ನು ಇನ್ನು ಟ್ವೆಂಟಿ ಪರ್ಸೆಂಟ್ ರೆಡಿ ಆಗಬೇಕು, ಅದಾಗುತ್ತೆ ಅನ್ನೋದು ನಂಬಿಕೆ ಇದೆ ಮೇಡಮ್ ನನಗೆ.
ಒಳ್ಳೆದಾಗ್ಲಿ. ಹಾಗೆ ಕೊನೆಯದಾಗಿ ನಿಮ್ಮಂತ ಪೋಷಕರಿಗೆ ಏನ್ ಸಂದೇಶವನ್ನ ಕೊಡೋದಕ್ಕೆ ಬಯಸ್ತೀರಾ?
ನಮ್ಮಂಥ ಪೋಷಕರಿಗೆ ಅಂದರೆ ನಾವು ನೊಂದ್ಕೊಳ್ಳೋದ್ರಲ್ಲೇ ಯಾವುದು ಪರಿಹಾರ ಇರಲ್ಲ. ನಾವು ಎಷ್ಟು ಕಣ್ಣೀರು ಹಾಕ್ತೀವಿ, ನಾವು ಎಷ್ಟೋ ಸತಿ ಕಣ್ಣೀರು ಹಾಕಿದ್ದೀವಿ, ಇಲ್ಲ ಅಂತ ಹೇಳ್ತಿಲ್ಲ, ನೋವು ಇದ್ದೇ ಇರ್ತದೆ. ನಮ್ಮ ಕಣ್ಣೀರೇ ಮಗುಗೆ ಪರಿಹಾರ ಆಗಲ್ಲ. ನಾವು ಮನಸ್ಸಲ್ಲೇ ಕೂತಿ ಯೋಚನೆ ಮಾಡೋದನ್ನ ಬಿಟ್ಟು ಇದಕ್ಕೆ ಏನು ಪರಿಹಾರ, ಇದನ್ನ ಏನು ಇದು ಮಾಡಬೇಕು ಅನ್ನೋದನ್ನ ತಿಳ್ಕೊಬೇಕು ಅಂದ್ರೆ ನಾವು ಒಂದು ಹೆಜ್ಜೆ ಮುಂದೋಗ್ಬೇಕೇ ಹೊರತು ಮನೇಲೇ ಕೂತು ಇದು ಸಮಸ್ಯೆ ಹಿಂಗಾಯ್ತು ಅಂತ ಕೊರ್ಗೋದ್ರಲ್ಲಿ ಯಾವ ಅರ್ಥ ಇಲ್ಲ. ನಾವೆಷ್ಟು ತಾಳ್ಮೆ ವಹಿಸಿ ನಾವೇನು ಶ್ರಮ ಪಡೋಣ ಪಡೋಣ, ಫಲ ಸಿಕ್ಕೇ ಸಿಗುತ್ತೆ ಅನ್ನೋ ನಂಬಿಕೆಯಿಂದ ಇರಬೇಕು ಅಂತ ಹೇಳ್ತೀನಿ ಮೇಡಮ್ ನಾನು.
Thank you madam. ಇದುವರೆಗೂ ನಿಮ್ಮ ಮಗುವಿನ ಬೆಳವಣಿಗೆ ಬಗ್ಗೆ, ನಿಮ್ಮ ಪಾತ್ರದ ಬಗ್ಗೆ, ನಿಮ್ಮ ಜವಾಬ್ದಾರಿ ಬಗ್ಗೆ ಹಲವಾರು ವಿಚಾರಗಳನ್ನ ಹಂಚ್ಕೊಂಡ್ರಿ. ನಮ್ಮ Janadhwani ಕೇಳುಗರ ಪರವಾಗಿ, ನಮ್ಮ Janadhwani ಸಿಬ್ಬಂದಿ ವರ್ಗದವರ ಪರವಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.
Thank you.
ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ. ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ. ಬೆಳಗಿನ ಕಿರಣಗಳೇ ಬಣ್ಣಿಸಿರಿ, ഇരുಳಿಂದೆ ಬೆಳಕುಂಟು ತೋರಿಸಿರಿ. ನಾಳೆಯ ನಂಬಿಕೆ ಇರಲಿ ನಮ್ಮ ಬಾಳಲಿ, ಗೆಲ್ಲುವ ಭರವಸೆಯೊಂದೇ ಬೆಳಕಾಗಲಿ. ಮನವೇ ಓ ಮನವೇ ನೀ ಅಳುಕದಿರು, ಮಳೆಯೋ ಸಿಡಿಲೋ ನೀ ನಡೆಯುತ್ತಿರು.
ಕೇಳುಗರೆ, ಇದುವರೆಗೂ ದಿವ್ಯಾಂಗ ದೀಪ್ತಿ ಕಾರ್ಯಕ್ರಮದಲ್ಲಿ ವಿಶೇಷಚೇತನ ಮಗುವಿನ ಪೋಷಕರ ಅನುಭವ ಕುರಿತು Saragur ತಾಲೂಕಿನ ಚಾಮಲಾಪುರ ಗ್ರಾಮದ ಶ್ರೀಮತಿ ಸೌಮ್ಯರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನ ಕೇಳ್ತಾ ಇದ್ರಿ. ಇಲ್ಲಿಗೆ ಇವತ್ತಿನ ಕಾರ್ಯಕ್ರಮವನ್ನ ಮುಕ್ತಾಯ ಮಾಡೋಣ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ. ವಿಶೇಷ ಚೇತನರ ಕೌಟುಂಬಿಕ ಜೀವನದ ಅನುಭವ,
ಶಿಕ್ಷಣ, ಉದ್ಯೋಗ, ಸ್ವಾವಲಂಬನೆ, ಸಾಧನೆಯ ವಿಚಾರ ವಿನಿಮಯ,
ಸಮುದಾಯ ಮತ್ತು ಸರ್ಕಾರದಲ್ಲಿರುವ ಪುನರ್ವಸತಿ ಅವಕಾಶಗಳನ್ನು ಬಳಸಿಕೊಂಡು
ಸಾಮರಸ್ಯ ಸಹಬಾಳ್ವೆಯೊಂದಿಗೆ ಬದುಕನ್ನು ಹಸನಾಗಿಸಿಕೊಂಡು
ಇತರರಿಗೆ ದಾರಿದೀಪವಾಗುವ ಕಾರ್ಯಕ್ರಮವೇ
ದಿವ್ಯಾಂಗ ದೀಪ್ತಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.